17 ವರ್ಷದ ಹಿಂದೆ ಒಂದು ಕೇಸ್ ಇರುತ್ತೆ ಇವ್ರದ್ದು, ನೀವೆಲ್ಲರೂ ಕೇಳಿರ್ತೀರ, ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿರುತ್ತೆ.
ಸುದೀರ್ ಶೆಟ್ಟರ್ ಮನೆಗೆ ಸ್ವಾಗತ.
ಇಬ್ರು ಗುರುಗಳರಿಗೆ ಒಂದು ಚಂದ್ರಶೇಖರ್ ಕಂಬಾರ್ ಅವರು 2015ರಲ್ಲಿ ಕೆಂಪೇಗೌಡ ಪ್ರಶಸ್ತಿ ಬರುತ್ತೆ. ನೀವು ಅಲ್ಲಿ ಹೋಗ್ಬಿಟ್ರೆ ಅಲ್ಲೂ ಪಿನ್ನಿಂದ ಹಿಡಿದು ಏರೋಪ್ಲೇನ್ ವರೆಗೆ ರೆಡಿ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾರು ಹಸಿದು ಬಂದಿರ್ತಾನೆ, ಯಾರು ಕಷ್ಟ ಪಟ್ಟು ಬಂದಿರ್ ಅವನಿಗೆ ಜೀವನ ಮಾಡೋ ಭಾರಿ ಉತ್ಸಾಹ ಇರುತ್ತೆ.
ಕೋರಿ ರೊಟ್ಟಿ, ಒಳ್ಳೆ ಚಿಕನ್ ಸಾರು, ಚಿಕನ್ ಬಿರಿಯಾನಿ ಕೂಡ ಇದೆ. Thank you. ಬನ್ನಿ ಶುರು ಮಾಡೋಣ.
ನೋಡಿ ಕಾರ್ ನಂದು, ಇದು ಹೊಸ ಕಾರ್ ಬಂದಿರೋದು ಮೊನ್ನೆ.
ಯಾವ ಕಾರ್ ಆಕ್ಸಿಡೆಂಟ್ ಆಗಿದ್ದು?
ಇದು ನಂದು ಇದೇ ಸೇಮ್ ಕಾರ್ ಇತ್ತು, ಸ್ವಿಫ್ಟ್ ಇತ್ತು, ಅರ್ಧ ಹೊರಟೋಗ್ಬಿಡ್ತು ಈ ಪೀಸ್.
ಸ್ವಿಫ್ಟು. ಹಾಂ ಹಾಂ.
ಇದು
ಸೊ 4 ವೀಲರ್ನ 2 ವೀಲರ್ ಆಗೋಯ್ತು.
ಇಲ್ಲಿಂತ್ರ ಇಲ್ಲಿ ಹೋಗ್ಬಿಡುತ್ತೆ, ನನ್ನ ಕಾರೇ ಇಲ್ಲ.
ಹಾಂ.
ಇಲ್ಲಿ ಬಂದು ನನ್ನ ಡ್ರೈವಿಂಗ್ ಸೀಟ್ಗೆ ಬಂದು ಗುದ್ದುತ್ತಾರೆ ಅವರು, ಧಡಾರ್ ಅಂತ ಹೇಳಿ.
ಓ
ಗುದ್ದಿದ ಕೂಡಲೇ ಪೂರ್ತಿ ಮುಂದಿಂದೆಲ್ಲ ಹೊರಟೋಗ್ಬಿಡುತ್ತೆ.
ಓಕೆ
ಹೊರಟೋದ ನಂತರ ಬರೀ 2 ಸೀಟು ಇರೋದಿಲ್ಲ, ಸ್ಟೇರಿಂಗ್ ಇರೋದಿಲ್ಲ, ಏನಿರೋದಿಲ್ಲ, ಈ ಕೈ ಅಲ್ಲೇ ಹೋಗಿಬಿಟ್ಟಿರ್ತೇನಂತೆ.
ಓಕೆ
ಸೊ ಹೀಗಾಗಿ ಮೊನ್ನೆ ಮತ್ತೆ ಅದಕ್ಕೊಂದು ರೀಪ್ಲೇಸ್ ಆಯ್ತು ಕಾರು.
ಓಕೆ.
ಯಾಕಂದ್ರೆ ನಾನು ತೊಗೊಂಡೆ 6 ತಿಂಗಳಾಗಿತ್ತು ಹೊಸ ಕಾರು.
ಸೊ ಹೊಸ ಬಾಡಿ, ಹೊಸ ಗಾಡಿ, ವೆರಿ ನೈಸ್. ವಿಶ್ ಮಾಡಿ ಹೊಸ life and it's like a rebirth.
ಅದ್ರ ರಬ್ಬರ್ ನೋಡಿ ಎಷ್ಟು ಮಜಾ ಇದೆ ಅಂತೇಳಿ ಬನ್ನಿ ಹೋಗ, ಅದು ಬನ್ನಿ ಹೇಳ್ತೀನಿ.
ಏನಿದೆ 24 BH ಅದು ಹೇಳ್ತೀರಾ? Not KA 0504. ಬನ್ನಿ.
ಅದು ಕೇಂದ್ರ ಸರ್ಕಾರದ ಸ್ವಾಮ್ಯದಲ್ಲಿರೋರಿಗೆ, ಕೇಂದ್ರ ಸರ್ಕಾರದ ಉದ್ಯೋಗದಲ್ಲಿರೋರಿಗೆ ಆ ನಂಬರ್ ಕೊಡ್ತಾರೆ. ಕರ್ನಾಟಕ ಸ್ಟೇಟಲ್ಲಿ, ಮಹಾರಾಷ್ಟ್ರದಲ್ಲಿ ಎಲ್ಲರೂ ಕೊಡ್ತಾರೆ
ಅಂದರೆ ಏನು what?
Bharat passing ಅಂತ ಹೇಳಿ.
Oh, India passing.
ಹಾಂ, ಅದಕ್ಕೆ ಟ್ಯಾಕ್ಸ್ ಬರೀ 2 ವರ್ಷದಷ್ಟೇ ಕಟ್ಟಬೇಕು.
ಓಕೆ.
ಸಪೋಸ್ ಈಗ ಡೆಲ್ಲಿ, ಬಾಂಬೆ ಈ ರೀತಿ ಇಲ್ಲಿ ಆರ್ಮಿ ಗಿರ್ಮಿಯಲ್ಲಿ ಇರ್ತಾರೆ, ಇಲ್ಲ ಸರ್ಕಾರಿ ಹುದ್ದೆಯಲ್ಲಿರ್ತಾರೆ ಕೇಂದ್ರ ಸರ್ಕಾರದಲ್ಲಿ, ಅವ್ರಿಗೆ ಟ್ರಾನ್ಸ್ಫರ್ ಜಾಬ್ ಇತ್ತಂದ್ರೆ ಅವ್ರಿಗೆ ಕೊಡ್ತಾರೆ ಅದನ್ನು.
Because ನಿಮ್ಮ ಮನೆಯವರು ಮೇಡಮು ಸೆಂಟ್ರಲ್ ಗೌರ್ಮೆಂಟ್ ಜಾಬ್.
ಹಾಂ, ಹೌದು ಹೌದು ಹೌದು, ಹಾಗೆ ಅವ್ರಿಗೆ ಕೊಡ್ತಾರೆ.
ಓಕೆ
ನಮಗೆ ಬೇರೆ ನಮ್ಗೆ ಕೊಡೋದಿಲ್ಲ ಇಲ್ಲಿ.
ಓಕೆ
ಅದು ಈ ಸ್ಟೇಟಲ್ಲಿ ಸ್ವಲ್ಪ ಟ್ಯಾಕ್ಸ್ ಜಾಸ್ತಿ ಇರೋದ್ರಿಂದ ಟ್ಯಾಕ್ಸಿನ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಅವ್ರು ಕೊಡೋದಿಲ್ಲ.
okay
but ಮಹಾರಾಷ್ಟ್ರದಲ್ಲಿ ಕಾಮನ್ ಆಗಿ ಕೊಡ್ತಾರೆ ಸಾಫ್ಟ್ವೇರ್ ಉದ್ಯೋಗಿಗಳಿಗೆ, ಅವ್ರಿಗೆ ಇವ್ರಿಗೆಲ್ಲ.
ಓಕೆ. ಈ ಶರ್ಟ್ ಭಾಳ ಚೆನ್ನಾಗಿದೆ ಕಲರ್.
ಇದು ನಮ್ಮದು ಭಾರಿ ಲಕ್ಕಿ ಕಲ್ಲರು.
ಹೌದಾ?
ಇದಕ್ಕೊಂದು ಐದು ಅಯ್ಯೋ ಭಾರಿ ಭಾರಿ ಇದಾವೆ ಮಜಾ. ಯಾಕಂದ್ರೆ 25 ವರ್ಷ 30 ವರ್ಷ ರಸ್ತೆಯಲ್ಲಿ ಬದುಕಿದವರಲ್ಲ ಸರ್.
ಓಕೆ, ಬನ್ನಿ ಸುದೀರ್ ಶೆಟ್ಟರ್ ಮನೆಗೆ ಸ್ವಾಗತ.
ಬನ್ನಿ ಬನ್ನಿ ಬನ್ನಿ, ಕಲಾ ಮಾಧ್ಯಮದವ್ರು ಬರಬೇಕು, ಬಡವನ ಮನೆಗೆ ಬಂದಿದ್ದೀರಾ, ದಯವಿಟ್ಟು
ಅಯ್ಯೋ, ಅನುಭವಗಳ ರಾಜ ನಿಜವಾಗ್ಲೂ ಗೊತ್ತಾ? ಮೊನ್ನೆ ಯಾರೋ ಒಬ್ರು ಹೇಳ್ತಿದ್ರು 1000 ಕೋಟಿ ಸರ್ದಾರರು, ನನ್ನ ಹತ್ರ 1000 ಕೋಟಿ ದುಡ್ಡಿದೆ, 100 ಕೋಟಿ ಕೊಡ್ತೀನಿ ರೀ ನಿಮಗೆ, ನನ್ನ ಹೆಂಡ್ತಿಗೆ ಒಂದು ಲಿವರ್ ಏನೋ ಅಥವಾ ಲಿವರ್ ಅದೇನೋ ಹೋಗ್ಬಿಟ್ಟಿದೆ, 100 ಕೋಟಿ ತಗೊಳ್ಳಿ ಮಾಡಿ ಆಗಲಿಲ್ಲ ಅಂದರೆ ಮನಿ ಹ್ಯಾಸ್ ನೋ ವ್ಯಾಲ್ಯೂ ಒಂದು ಹಂತ ಆದಮೇಲೆ. ಅಂದರೆ ಮನಿ ಬೇಸಿಕ್ ಬೇಕೇ ಬೇಕು, ಆದರೆ ಅಷ್ಟು ಘೋರವಾದ ಅಪಘಾತ ಆದ ನಂತರ ಅವ್ರು ಉಳಿದಿರಲ್ಲ, ಏನೋ ಒಂದು ಶಕ್ತಿ ಇದೆ ಸರ್. ಒಳ್ಳೆಯದಾಗಲಿ ನಿಮಗೆ ಸರ್, ಖಂಡಿತ. I think ಕನ್ನಡಿಗರ ಆಶೀರ್ವಾದವೋ, ಪ್ರಕೃತಿಯ ವರವೋ, ಅಥವಾ ವೈದ್ಯರ ಸಹಕಾರವೋ, ಅಥವಾ ನಿಮ್ಮನ್ನು ಬೇಗ ಆಸ್ಪತ್ರೆಗೆ ಸಾಗಿಸಿದವರ ಪುಣ್ಯವೋ ಏನೋ ಗೊತ್ತಿಲ್ಲ, ನಿಮಗೆ ಮರು ಜನ್ಮ ಸಿಕ್ಕಿರೋ ಬಹುಶಃ ಇನ್ನೊಂದಷ್ಟು ಒಳ್ಳೆ ಕೆಲಸ ಬಹುಶಃ ನೀವು ಮಾಡಿಕೊಡೋದಕ್ಕೋಸ್ಕರ.
ನೋಡಿ. ನಮ್ಮ ಗುರುಗಳು ಅಂತ ಹೇಳಿದ್ರೆ ನಿಮ್ಗೆ ಇಬ್ರು ಗುರುಗಳರಿಗೆ, ಒಂದು ಚಂದ್ರಶೇಖರ್ ಕಂಬಾರ್ ಅವರು, ಇನ್ನೊಬ್ರು ನಿಸಾರ್ ಅಹ್ಮದ್ ಅವರು, ನಿತ್ಯೋತ್ಸವ ಕವಿ.
ನಿತ್ಯೋತ್ಸವ. ಓಕೆ.
ಅವರೊಟ್ಟಿಗೆ 20 ವರ್ಷ ನಾನು ಕಳೆದಿದ್ದೇನೆ. ಎಲ್ಲ ಅವರು ಮನೆಗೆ ರಾಜ್ಕುಮಾರ್ ಅವರು ಬರುವಾಗ ಇರ್ಬೋದು, ಎಲ್ಲ ಟೈಮಲ್ಲೂ ನಾನು ಅವರೊಟ್ಟಿಗೆ ಇರ್ತಿದ್ದೆ.
ಹಾಂ.
ಅದೇ ರಾಜ್ಕುಮಾರ್ ಅವ್ರು ನಾನ್ ವೆಜ್ ತಿನ್ಬಿಟ್ಟು ಕೈ ತೊಳ್ಕೊಂಡು.
ಹೌದೌದೌದು, ಅದು ಇಲ್ಲ. ಬೆಳಗ್ಗೆ ಅವರು ಅವ್ರ ಮನೆಗೆ ಬರೋರು ಬೆಳಗ್ಗೆ ಒಂದು ದಿವಸ 8 ಗಂಟೆಗೆ ಬರ್ತಾರೆ. ವೀರಪ್ಪನ್ ಕಿಡ್ನ್ಯಾಪ್ ಆದ ನಂತರ ಅವಾಗ ಪುನೀತ್ ರಾಜ್ಕುಮಾರ್ ಅವರೆಲ್ಲ ಗುಂಡು ಹೊಡೆಸಿರ್ತಾರೆ ಸ್ವಲ್ಪ.
ಓಕೆ, ಅದೇ ಪದ್ಮನಾಭನಗರ ಮನೆಗೆ.
ಹೌದು, ಮನೆ ಬಂದು 8 ಗಂಟೆಗೆ ಬಂದ್ಬಿಡ್ತಾರೆ. ಬಂದ ನಂತರ ಅಲ್ಲಿ ಕೂತ್ಕೊಳ್ತಾರೆ. ಅವ್ರು ತಿಪಟೂರಲ್ಲಿ ಒಬ್ರು ಸ್ನೇಹಿತರು ಇರ್ತಾರೆ, ರಾಮಸ್ವಾಮಿ ಅವರು.
ಹಾಂ, ಅದೇ ತಿಪಟೂರು ರಾಮಸ್ವಾಮಿ ಅವರು. ಹಾಂ,
ಅವ್ರು ಹೇಳ್ತಾರೆ, ಗುರುಗಳ ಕೆಳಗೆ ಕೂತ್ಕೋ, ಗುರುಗಳ ಕೆಳಗೆ ಕೂತ್ಕೋ, ನಿಸಾರ್ ಅಹ್ಮದ್ ಅವ್ರು ಕೂತ್ಕೊಂಡು ಚೇರ್ ಮೇಲೆ ಕೆಳಗೆ ಕೂತ್ಕೋ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ, ನಿಮ್ಗೆ ಗೊತ್ತಾಗೋದಿಲ್ಲ, ಅವ್ರು ಭಾರಿ ಅಕ್ಷರ ಧ್ಯಾನ ಇದ್ದಂಥವ್ರು ಅಂತ ರಾಜ್ಕುಮಾರ್ ಅವರು. ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಿರ್ತಾರೆ ಅಂದ್ರೆ ನನಗೆ ಇವತ್ತಿಗೂ ನಗು ಬರುತ್ತೆ. ಆಮೇಲೆ ಸಂಜೆ 5 ಗಂಟೆವರೆಗೆ ಆದ ಕೂಡ್ಲೇನೆ ಅವ್ರ ಮನೆಯವರು ಹೋಗುವ ಬನ್ನಿ ಅಂತಿರ್ತಾರೆ. ಇರಿ, ಕಾಫಿ ಇಟ್ಟಿದ್ದಾರೆ ಕೆಳಗೆ ನಿಸಾರ್ ಅಹ್ಮದ್ ಅವರು ಮಿಸಸ್ಸು ಅಂತ ಹೇಳೋರು, ಇರಿ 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 ಅಂತೇಳಿ. ಹಾಗೆ ಭಾರಿ ಅವರು ಎಷ್ಟು ಚೆನ್ನಾಗಿತ್ತಂದ್ರೆ ಅವ್ರಿಗೆ ಸ್ನೇಹ. ನಿಸಾರ್ ಅಹ್ಮದ್ ಅವ್ರು ಹೇಗಂತ ಹೇಳಿದ್ರೆ ನಿಮ್ಗೆ ಅಂತ ಕವಿನ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಭೂಗರ್ಭ ಶಾಸ್ತ್ರದಲ್ಲಿ ಅವ್ರು ಮುಗಿಸಿದವರು, ಇಂಗ್ಲೀಷ್ ಮೀಡಿಯಂ ಅಲ್ಲಿ ಕಲ್ತವ್ರು ಕನ್ನಡದಲ್ಲಿ ಅಷ್ಟು ಅದ್ಭುತವಾಗಿ ಮಾತಾಡ್ತಿದ್ರಂದ್ರೆ ನೀವೇನಾದ್ರೂ ಸ್ಟಾರ್ಟಿಂಗ್ ಹೋದ ಕೂಡಲೇ ಅವ್ರು ಮಾತಾಡೋ ಸಿಡುಕು ನಮಗೆ ಸ್ವಲ್ಪ ಹೀಗನ್ನೋರು.
ಏನೋ
ಆ ನಂತರ ಅವ್ರು ಭಾರಿ ಮಾತಾಡೋರು, ಕ್ಲೋಸ್ ಆಗಿ ಮಾತಾಡೋರು. ನಾನು ಆ್ಯಕ್ಚುಲಿ ಬಾಂಬೆಯಲ್ಲಿ ಇದ್ದವನು ಬೆಂಗಳೂರು ಬಂದ ನಂತರ ನನಗೆ ಒಂದು ಅವಕಾಶ ಬರುತ್ತೆ, ಕರ್ನಾಟಕದ ಎಲ್ಲ ಸಾಹಿತಿಗಳನ್ನ ಫೋಟೋ ತೆಗಿಬೇಕಂತ ಹೇಳಿ. ಇದು 25 ವರ್ಷದ ಕೆಳಗೆ, ಇವತ್ತಲ್ಲ, 25 ವರ್ಷದ ಕೆಳಗೆ ನನಗೊಂದು ಅವಕಾಶ ಬರುತ್ತೆ. ಅವಾಗ ತೆಗಿಯೋ ಹೊತ್ತಿಗೆ ನನಗೆ ಅವ್ರು ಫಸ್ಟ್ ಟೈಮ್ ಹೇಳಿದ್ದು, ಸರ್ ಅದೇ ಅವತ್ತು ಅವ್ರು ಫೋಟ್ರೇಟಿಗೆ ನಾನು ಹೋಗಿರ್ತೇನೆ, ಅವ್ರು ಬಂದಿರ್ತಾರೆ. ಫಸ್ಟ್ ಅವ್ರು ಮಾತಾಡಿದ್ದೆ ಈಗ ಸಿಡ್ಕಲ್ಲಿ, ಏನ್ರಿ ಏನು ಫೋಟೋ ತೆಗಿ ಬಂದ್ರ, ಹಾಂ ಬನ್ನಿ ಬನ್ನಿ ಕೂತ್ಕೊಳ್ಳಿ. ನಾನೇನು ಮೌನವಾಗೇ ಇದ್ದೆ. ಆವಾಗ ನನಗೆ ಹೊಸತ್ತೆಲ್ಲಾನು ತುಂಬ, ನಾನು ಅಲ್ಲಿ ಬೇರೆ ಕಡೆಯಿಂದ ಬಂದಂಥವನು, ಸುಮ್ಮನೆ ಹೀಗೆ ಇದ್ದೆ. ಸರಿ ಸರ್, ಹಾಗೆ ಸರ್, ಹೌದು ಸರ್ ಅಂತ, ಕೂತ್ಕೊಳ್ಳಿ ಸರ್ ಅಂತ ಫೋಟೋ ತೆಗೆದೆ. ಫೋಟೋ ತೆಗೆದ ನಂತರ ಪ್ರಿಂಟ್ ನೋಡ್ತಾಯಿದ್ರು. ಏನ್ರಿ ಇಷ್ಟೊಂದು ಅದ್ಭುತವಾಗಿ ತೆಗೆದುಬಿಟ್ರಲ್ಲ ನನ್ನ ಫೋಟೋನ, ಇದೆಲ್ಲ ನನ್ನ ಪುಸ್ತಕಕ್ಕೆಲ್ಲ ಇದೇ ಬೇಕಪ್ಪ ಫೋಟೋ ಅಂತ ಹೇಳಿದ್ರು. ನೀವೆಲ್ಲಿ ಏನು ಮಾಡೋರು ಅಂತೆಲ್ಲ ಕೇಳಿದರು. ಅವಾಗ ನಾನು ಹೇಳಿದೆ, ಸರ್ ಹೀಗಿದ್ದೆ ಅಂತ ಹೇಳಿ. ಯಾಕೆ ನೀವು ಕರ್ನಾಟಕದ ಒಳಗೆ ಕೆಲಸ ಮಾಡುವಂಥ ಪ್ರಯತ್ನ ಮಾಡೋದಿಲ್ಲ, ನೀವು ಅಲ್ಲಿ ಏನು ಮಾಡ್ತೀರಾ, ಅಲ್ಲಿಕ್ಕಿಂತ ಹೆಚ್ಚಾಗಿ ನಮ್ಮ ಪುಟ್ಟಪಾದಗಳು ನೋಡಿದ್ರ, ನಮ್ಮ ಪ್ರಾಣಿಗಳ ಪರಿಸ್ಥಿತಿ, ಪರಿಸರದ ಪರಿಸ್ಥಿತಿ ನೋಡಿದ್ರೆ, ಗಣಿಗಾರಿಕೆ ನೋಡಿದ್ರ, ನೀವು ರಾಜ್ಯದ ಮೇಲೆ ಫೋಟೋ ಎಕ್ಸಿಬಿಷನ್ಗಳು ಮಾಡೋದು ಇನ್ಮೇಲೆ ಸ್ಟಾರ್ಟ್ ಮಾಡಿ. ನಾನು ನಿಮಗೆ ಬ್ಯಾಕಪ್ ಆಗಿ ಕೆಲವೊಂದು ಬರೆದು ಕೊಡ್ತೇನೆ ನಿಮಗೆಲ್ಲ, ಯಾವ ರೀತಿ ಏನಂತೇಳಿ ಆರ್ಟಿಕಲ್ಸ್ ಅಂತೇಳಿ. ಸುಮಾರು ಅವ್ರು ನನಗೆ ಹೇಳಿದ ನಂತರ ಈ ಫೋಟೋ ಎಕ್ಸಿಬಿಷನ್ ಅನ್ನು ಶುರು ಮಾಡಿದೆ ನಾನು ಚಿತ್ರಕಲಾ ಪರಿಷತ್ತಲ್ಲಿ. ಯಾಕಂತ ಹೇಳಿದ್ರೆ ನಿಮ್ಮ ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡವ್ರಿಗೆ, ಮುಖ್ಯಮಂತ್ರಿಗಳಿಗೆ ಅವ್ರಿಗೆ 10 ನಿಮಿಷನೂ ಸಮಯ ಇರೋದಿಲ್ಲ. ಪುಸ್ತಕ ಕೊಟ್ಟವ್ರು ಓದೋಷ್ಟು ಟೈಮ್ ಇರೋದಿಲ್ಲ. ಕರೆಕ್ಟಾ? ಪ್ರಾಕ್ಟಿಕಲ್ ಆಗಿ ಹೇಳಿ, ಅವ್ರು ಬೇಕಾದ ಹೇಳ್ಬೋದು ಸ್ಟೇಜ್ ಮೇಲೆ ಬಂದ ಕೂಡಲೇ.
ಇದನ್ನು ಓದ್ಬಿಟ್ಟಿದ್ದೀನಿ, ಚೆನ್ನಾಗಿದೆ, ಅದು ಬರೆದು ಬಿಟ್ಟಿದ್ದಾರೆ, ಇದು ಬರೆದು ಬಿಟ್ಟಿದ್ದಾರೆ, ಒಂದು ಅಕ್ಷರ ಓದಿರಲ್ಲ ಅವರು.
ಕರೆಕ್ಟಾ? ಆವಾಗ ಏನ್ ಮಾಡ್ತೇನೆ ಅಂದ್ರೆ, ಈ ರೀತಿ ನಾನು ಫೋಟೋಗಳನ್ನ ಒಂದು ಲೈನ್ ಇದಕ್ಕೊಂದು ಸ್ಟೋರಿ ಮಾಡಿ ಹಾಕೋದು ಇದನ್ನ.
ಉದಾಹರಣೆಗೆ ಇಲ್ಲಿದೆ, ಇವರು ಸಂತೋಷ್ ಹೆಗಡೆ ನೋಡ್ತಿದ್ದಾರೆ,
ಈಗ ಬಂಡೀಪುರ ಹೈವೇ ಇದು,
ಕಾಡಿನ ಪರಿಸರ ಹಾಳು ಮಾಡ್ತಿರುವ ನಾಡಿನ ವಾಹನಗಳು. ಸೊ ಬಂಡೀಪುರ ಹೈವೇ ಅದು.
ವಾಹನಗಳು. ಈಗ ಆವಾಗ ಮುಖ್ಯಮಂತ್ರಿಗಳಾಗಿರ್ತಾರೆ ಕುಮಾರಸ್ವಾಮಿ ಅವರು.
ಆಗ ಅವರು ಅಲ್ಲಿ ಬಂಡೀಪುರದಲ್ಲಿ ಪ್ರಾಣಿಗಳು ರಾತ್ರಿ ಸಾಯ್ತಿರ್ತವೆ. ಹೀಗಾಗಿ ಇವತ್ತು ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಬಂಡೀಪುರ ಹೈವೇ ಬಂದಿರುತ್ತೆ. ನೆನಪಿದೆನಾ ನಿಮಗೆ?
ಎಸ್, ಕರೆಕ್ಟ್. ಅದವರು ಬಹುಶಃ ಈಗಲೂ ಬ್ಯಾನ್ ಇದೆ,
ಕರೆಕ್ಟಾ? ಈಗೂ ಬ್ಯಾನ್ ಇದೆ ಅದು. ಅದನ್ನ ಕೇರಳ ಸುಮಾರು ಪ್ರಯತ್ನ ಮಾಡ್ತಿರುತ್ತೆ ಓಪನ್ ಮಾಡೋದಕ್ಕೆ.
ಓಪನ್ ಮಾಡಿಸಿ.
ಅದ್ರ ಮೇಲೆ ನಾನು ಎಕ್ಸಿಬಿಷನ್ ಮಾಡ್ತೇನೆ. ಆ ಎಕ್ಸಿಬಿಷನ್ ಇಂಪ್ಯಾಕ್ಟ್ ತುಂಬಾ ಚೆನ್ನಾಗಾಗುತ್ತೆ. ಯಾಕೆ ನಾವು ಮಾಡ್ಬೇಕನ್ನೋದಾಗುತ್ತೆ. ಯಾಕಂತ ಹೇಳಿದ್ರೆ ವರ್ಷದ ಡೇಟಾ ತೆಗೆದಾಗ ಸುಮಾರು ಪ್ರಾಣಿಗಳು ಸಾಯ್ತಾ ಇರ್ತವೆ.
ಹ್ಞೂ ಹ್ಞೂ
ಯಾಕಂತ ಹೇಳಿ ರಾತ್ರಿ ಏನಾಗುತ್ತೆ, ಲೈಟ್ ಬಿಟ್ಟು ಕೂಡಲೇ ಪ್ರಾಣಿ ರಸ್ತೆ ದಾಟುವಂಥ ಕಾರಿಡಾರ್ ಅದು, ಅದಕ್ಕೆ ಕಣ್ ಕಾಣಿಸೋದಿಲ್ಲ ಲೈಟಿನ ಫೋಕಸ್ಸಿಗೆ.
ಹ್ಞೂ
ಅದೇನಾಗುತ್ತೆ, ಸೀದಾ ಬಂದ್ಬಿಡುತ್ತೆ. ಆಮೇಲೆ ರಾತ್ರಿ ಓಡಿಸೋರು ಎಷ್ಟು ಚೆನ್ನಾಗಿ ಓಡಿಸ್ತಾರಂತ ನಿಮ್ಗೆ ಗೊತ್ತು, ಲಾರಿ ಎಲ್ಲ ಬಸ್ಸು ಗಿಸ್ಸು ಹೇಗೆ ಓಡಿಸ್ತಾರಂತೂ ನಿಮ್ಗೆ ಗೊತ್ತಿರುತ್ತೆ. ಹೀಗಾಗಿ ಸುಮಾರು ಪ್ರಾಣಿಗಳು ಸಾಯ್ತಾ ಇದ್ದು.
ನೋಡಿ, ಉದಾಹರಣೆ ಇಲ್ಲೇ ಬಂಡೀಪುರದಿಂದ ಕೇರಳಕ್ಕೆ ಹೋಗೋ ರಸ್ತೆಯಲ್ಲಿ ಒಂದು ಲಾರಿ ಕೆಳಗೆ ಆನೆ ಅದು.
ಹಾಂ
ಹಲೋ ಸರ್, ಆನೆ ಮರಿ ನೋಡಿ ಕಾಲೆತ್ಕೊಂಡು, ಅಂದರೆ ನಾಗರಿಕತೆಗೆ ಆನೆಯೂ ಲೆಕ್ಕ ಇಲ್ಲ.
ಹೌದು, ಆನೆ, ಹೌದು, ಆನೆ ಮರಿನೇ. ಇಲ್ಲ ಇಲ್ಲ, ಅದಾಗೋದೇ ಇಲ್ಲ, ಅದು ಬಂದ್ಬಿಡುತ್ತೆ, ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಹೀಗಾಗಿ ಸುಮಾರು ಪ್ರಾಣಿಗಳು ಸಾಯ್ತಿರ್ತವೆ ಬಂಡೀಪುರದಲ್ಲಿ.
ಹ್ಞೂ
ಪ್ರಾಣಿಗಳು ಸತ್ತಾಗ ಏನಾಗುತ್ತೆ, ನಾವೇನು ಮಾಡ್ತೇವೆ ಅಂದ್ರೆ ಒಂದು ಎಕ್ಸಿಬಿಷನ್ ಮಾಡಿ ಫಸ್ಟ್ ಸ್ಟೆಪ್ ಎಲ್ಲಿಂದ ವಾಹನ ಸ್ಟಾರ್ಟ್ ಆಗುತ್ತೆ, ಹೇಗೆ ಎಂಟ್ರಿ ಗೇಟ್ ಆಗುತ್ತೆ, ಪ್ರಾಣಿಗಳು ಯಾವ ರೀತಿ ಇದಾಗ್ತದೆ, ಇದರೆಲ್ಲ ಫೋಟೋಗ್ರಾಫ್ಸ್ ಮಾಡಿ ಅದ್ರ ಕೆಳಗೆ ಒಂದು ಕ್ಯಾಪ್ಷನ್ ಬರೆದು 40 20 by 30 ಫೋಟೋನ ರೌಂಡಾಗಿ ಹಾಕ್ತೇವೆ. ಅವ್ರು ಹೀಗೆ ಬರ್ತಾರೆ, ಬಂದ ಕೂಡಲೇ ಅವ್ರಿಗೆ 0 1 ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗೋದು. ಸರ್ ಇದು ನಂಬರ್ 2, ನಂಬರ್ 3, ನಂಬರ್ 4, ಹೀಗೆ ಹೋಗ್ತಾ ಹೀಗೆ ರೌಂಡ್ ಹೊಡ್ಕೊಂಡು ಬಂದ ಕೂಡಲೇ ಚಿತ್ರಕಲಾ ಪರಿಷತ್ತಲ್ಲಿ ಅವ್ರಿಗೆ ಆ ಸಬ್ಜೆಕ್ಟ್ ಅರ್ಥ ಆಗುತ್ತೆ, ಕನ್ವೆ ಆಗಿಬಿಡುತ್ತೆ.
ಕರೆಕ್ಟ್. ಅವ್ರಿಗೆ ಇಡೀ ಪುಸ್ತಕ ಓದಿ ಥಿಯರಿ ಅರ್ಥ ಮಾಡ್ಕೊಳಕ್ಕಿಂತ the visuals explain.
ಭಾರಿ ಕಷ್ಟ ಆಗುತ್ತೆ Explain. ಒಂದು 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 ಫೋಟೋ ಏನಂತ ಹೇಳಿದ್ರೆ 100 ಪದ ಹೇಳುತ್ತೆ.
Yes,
ಅದನ್ನ ನಾನು ಅವರಿಂದನೇ ಶುರು ಮಾಡಿದ್ದು ಈ ಹೊಸ ಪ್ರಯತ್ನನ. ಹೀಗಾಗಿ ನಾನು ಒಟ್ಟು 36 ಎಕ್ಸಿಬಿಷನ್ ಮಾಡಿದ್ದೇನೆ.
ಫೋಟೋ ಎಕ್ಸಿಬಿಷನ್ ಅಂದರೆ ಅವು ಯಾವ ನನ್ನ ಹಾಬಿಗೆ ತೆಗೆದವಲ್ಲ, ಇಡೀ ಸಮಾಜದ ಜ್ವಲಂತ ವಿಷಯಗಳನ್ನ ಹೇಳೋರು.
ಹೌದೌದು ಹೌದೌದೌದೌದು. ಅದಕ್ಕೆ ಬೇಕಾದಷ್ಟು ಜನ ಬಿದ್ದರು, ನಮ್ಮ ಹಿಂದೆನೂ ಇದ್ದರು ಸುಮಾರು. ಅದರಲ್ಲಿ ಸುಮಾರು ಸದನದಲ್ಲಿ, ವಿಧಾನಮಂಡಲದಲ್ಲಿ ಚರ್ಚೆ ಆಗುತ್ತೆ, ವಿಧಾನಸಭೆ ಸದನ ಇದೆಯಲ್ಲ ಅಲ್ಲಿ ಚರ್ಚೆ ಆಗುತ್ತೆ ಸುಮಾರು ಈ ಸಬ್ಜೆಕ್ಟ್ಗಳೆಲ್ಲ. ಆಮೇಲೆ ಈ ಫೋಟೋಗ್ರಾಫ್ಸೇ ಅಲ್ಲಿ ಹೆಲ್ಪ್ ಆಗುತ್ತೆ, ಈಗ ನೋಡಿ ಹೇಳ್ತಾ ಇರ್ತಾರೆ. ಅದು ಸುಮಾರಿದೆ. ಬೆಂಗಳೂರು ಕೆರೆಗಳಿದೆ, ಇಲ್ಲಿಗಲ್ ಬಾಂಗ್ಲಾದೇಶಿ ಅಂತ ಹೇಳಿ ದೊಡ್ಡ ಇಶ್ಯೂ ಇದೆ, ಆಮೇಲೆ ಕಳಸಾ ಬಂಡೂರಿ ಇದೆ, ಆಮೇಲೆ ನಮ್ಮ ಕಪ್ಪತ್ ಗುಡ್ಡ ಅಂತಿದೆ, ಅದು ನಮ್ಮ ರವಿರಾಜ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು.
ಕಪ್ಪತಗುಡ್ಡ, ಹೌದು,
ಅದು ನನಗೆ ಸಿದ್ಲಿಂಗ ಸ್ವಾಮಿ ಮಠದ ಸ್ವಾಮಿಗಳೇ ಹೇಳಿದರು. ತೋಂಟದಾರ್ಯ ಸಿದ್ಲಿಂಗ ಸ್ವಾಮಿಗಳಿದ್ರು ಮೊದಲಿನವ್ರು ಹಿರಿಯರು ಅವರು, ಮತ್ತೆ ನಮ್ಮ ಇವರಿದ್ರು SR Hiremath ಅವರು.
ಸಿದ್ಧಲಿಂಗ ಸ್ವಾಮಿಗಳು ತೊಗೊಂಡಿದ್ದಾರೆ, ಹೌದು, ಗದಗಿನ ತೋಟದಾರಿ ಸ್ವಾಮಿಗಳು.
ಸೊ ಅವರು ಹೇಳಿದ್ರು, ಅದನ್ನು ಗಣಿಗಾರಿಕೆ ಕೊಟ್ಟು ಬಿಟ್ಟಿದ್ರು ಅದನ್ನು.
ಹ್ಞೂ
ಹೀಗಾಗಿ ನಾನು ಅದರ ಎಕ್ಸಿಬಿಷನ್ನು ಫಸ್ಟ್ ಬೆಂಗಳೂರಲ್ಲಿ ಮಾಡ್ತೇನೆ. ಇಲ್ಲಿ ಸಂತೋಷ್ ಹೆಗಡೆ ಅವರೆಲ್ಲ ಬರ್ತಾರೆ, ದೊಡ್ಡ ಮಟ್ಟದ ಗಮನ ಸೆಳೆಯುತ್ತೆ. ನಂತರ ಮತ್ತೆ ಗದಗಲ್ಲಿ ಮಾಡ್ತೇನೆ, ಅವಾಗ ಹೋರಾಟ ಆಗುತ್ತೆ. ನಂತರ ಅದು 2007ರಲ್ಲಿ ಮತ್ತೆ ಕನ್ಸರ್ವೇಟ್ ಫಾರೆಸ್ಟ್ ಆಗುತ್ತೆ. ಅಂದರೆ ಅದನ್ನೇನು ಗಣಿಗಾರಿಕೆ ಕೊಡ್ತಾರೆ ಹಿಂದೆ ತಗೊಂಡು ಅದನ್ನು ಮತ್ತೆ ರಿಸರ್ವ್ ಫಾರೆಸ್ಟ್ ಮಾಡ್ತಾರೆ. ಸಾರಿ, ರಿಸರ್ವ್ ಫಾರೆಸ್ಟ್ ಮಾಡ್ತಾರೆ.
ಕರೆಕ್ಟ್. ನೋಡಿ, ಒಂದು ಫೋಟೋ ಎಕ್ಸಿಬಿಷನ್ಗೆ ಅಥವಾ ಒಬ್ಬ ಫೋಟೋ ಜರ್ನಲಿಸ್ಟ್ನ ಮಹತ್ವ ಈ ಸಮಾಜದಲ್ಲಿ ಏನಿದೆ ಅನ್ನೋಕ್ಕೆ ಈ ಪುಸ್ತಕ ಬರೆದು ಇನ್ನು ಇವ್ರು ಹೇಳಿದ್ರು ಅದನ್ನು ಓದೋಕ್ಕೆ ರಾಜಕಾರಣಿಗಳಿಗೂ ಅಥವಾ ಲಾ ಮೇಕರ್ಸಿಗೆ ಸಮಯ ಇರಲ್ಲ ಅಷ್ಟೆಲ್ಲ ಮಾಡೋಕ್ಕೆ. ಆ್ಯಕ್ಚುಲಿ ಸಮಯ ಇಟ್ಕೋಬೇಕು ಇಂಥವಕ್ಕೆ, ಅವ್ರು ಇಟ್ಕೊಳ್ಳಲ್ಲ. ಆದರೆ ಫೋಟೋ ಎಕ್ಸಿಬಿಷನ್ ಮಾಡಿದ್ರಿಂದ ಅಲ್ಲಿರುವಂಥ ಫ್ಲೋರಾ ಫಾನಾ ಅಂದರೆ ಅಲ್ಲಿರೋ ಪ್ರಾಣಿ ಪಕ್ಷಿಗಳೇನು, ಪರಿಸರ ಸಂಪತ್ತೇನು ಅನ್ನೋದನ್ನು ತೋರಿಸೋದಕ್ಕೆ ಅದು ಉಳಿದಿದೆ. ನೀವು ಕಲಾಮಾಧ್ಯಮ ಗಮನಿಸಿ, ಅದರಷ್ಟು ಒಂದು 8-10 ಎಪಿಸೋಡ್ಸ್ ಇದೆ ಕಂಪ್ಲೀಟ್ ಅರಣ್ಯದ ಟೂರು.
80,000 ಎಕರೆ ಅದ ಕಪ್ಪತಗುಡ್ಡ. ಗದಗ ಜಿಲ್ಲೆಯ 3 ತಾಲೂಕುಗಳಲ್ಲಿ ವ್ಯಾಪಿಸಿಕೊಂಡದ ಕಪ್ಪತಗುಡ್ಡ. ಅಲ್ಲಿ ನೋಡ್ರಿ ಹೆಂಗದು ದಬ ದಬ ಹರಿತಾ ಇದೆ.
ಇದು ಬೆಟ್ಟದ ಮೇಲಿಂದ ಹರಿದು ಬರ್ತಿರೋ ನೀರಿದು.
ಹಾಂ.
ಗ್ರೇಟ್. ಇಂಥ ಒಂದು 40-36 ಎಕ್ಸಿಬಿಷನ್ಸ್ ಮಾಡಿದಿರಿ.
ಎಕ್ಸಿಬಿಷನ್ ಇದೆ, ಎಕ್ಸಿಬಿಷನ್ ಮಾಡಿದರೆ ಬನ್ನಿ.
ಬಟ್ ನೋಡಿ ಸರ್, ನೀವು ಭಯಂಕರ ಹೆಂಗ ಅವಾಗ ಒಳ್ಳೆ ಸ್ಫುರದ್ರೂಪಿ ಸರ್ ನೀವು.
ಹೌದೌದು, ಇಲ್ಲ ಅವಾಗ ನಾವು ಹೇಳ್ತೇನೆ ಇನ್ನೂ ನಮ್ಮ
ಚಾರ್ಮಿ ಅವ್ರ ಲವ್ ಸ್ಟೋರಿ ಹೇಳ್ತೀರಿ ರೀ.
ಇಲ್ಲಪ್ಪ, ಲವ್ ಸ್ಟೋರಿ ಇಲ್ಲ. ಬನ್ನಿ, ಮನೆ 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 ಬನ್ನಿ.
ಸೊ ಮನೆ ಗ್ರೇಟ್, Very nice.
ಇದು
ನೋಡಿ ನಮ್ಮ ಸುಧೀರ್ ಶೆಟ್ಟರ್ಗೆ ಎಷ್ಟಿದ್ದಾರೆ ಫಾಲೋವರ್ಸ್ ಈಗ ಟೋಟಲ್?
ಇರ್ಲಿ ಇರ್ಲಿ, 3 ಲಕ್ಷ ಚೇಂಜ್ ಇದ್ದಾರೆ.
ವೆರಿ ಗುಡ್, ಇನ್ನೂ ಹೆಚ್ಚಾಗಲಿ ಅದು. ನೋಡಿ 1 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ಫ್ರಮ್ ಯೂಟ್ಯೂಬ್ ಅವರಿಗೆ ಜನಜಾಗೃತಿ ಮಾಧ್ಯಮದವರಿಗೆ ಸಿಲ್ವರ್ ಬಟನ್. ಶುಭವಾಗಲಿ ಸರ್, ಒಳ್ಳೇದಾಗಲಿ, all the best.
Thank you. ಇವೆಲ್ಲ ಇವೆ. ಏನಂತ ಹೇಳಿದ್ರೆ 2015ರಲ್ಲಿ ಕೆಂಪೇಗೌಡ ಪ್ರಶಸ್ತಿ ಬರುತ್ತೆ BBMPಯಿಂದ.
Okay
ಆಮೇಲೆ ಒಂದೆರಡು ಸ್ಟೇಟ್ ಅವಾರ್ಡ್ ಬರ್ತವೆ, ಸುಮಾರು ಛಾಯಾರತ್ನ, ಈ ರೀತಿ ಏನೇನೋ ಆಗುತ್ತೆ ಜೀವನದಲ್ಲೆಲ್ಲ.
okay okay.
ನಾವು ಕೆಲಸ ಮಾಡಿದ್ದಕ್ಕೆ ಗುರುತಿಸ್ತಾರೆ, ಗುರುತಿಸಿದಂತರು ನನ್ನ ತಂದೆ.
Mohan Shetty, ಪಾಂಡ್ಯರು ಬರ್ಪಾಣೆ, ಪಾದೆಬೆಟ್ಟು ಪಡುಬಿದ್ರಿ.
ಹೌದೌದು. ನನ್ನ ತಂದೆ ಊರು ಬಂದ್ಬಿಟ್ಟು ಪಾಂಡ್ಯಾರ್ ಅಂತ ಹೇಳಿ, ಅಂದ್ರೆ ಪಡುಬಿದ್ರಿ ಅಂತಿದೆ. ಮಂಗಳೂರಿನಿಂದ ಉಡುಪಿ ಹೋಗೋ ಮಧ್ಯದಲ್ಲಿ ಪಡುಬಿದ್ರಿ ಬರುತ್ತೆ.
ಪಡುಬಿದ್ರಿ ಅದೇ ಪಡುಬಿದ್ರಿ ಬ್ರಿಡ್ಜು.
ಹೌದೌದು, ಅದು ನನ್ನ ತಂದೆ ಊರದು.
ಹ್ಞೂ,
ಅಲ್ಲಿ ನನ್ನ ತಂದೆ. ಆ ನಂತರ ನನ್ನ ತಾಯಿ ಬಂದ್ಬಿಟ್ಟು ಸುರತ್ಕಲ್ನವರು, ಟೋಲ್ ಆ ಸೂರಿಂಜೆ ಅಂತ ಹೇಳಿ ಅಲ್ಲಿ ಸುರತ್ಕಲ್ಲಲ್ಲಿ ಅಲ್ಲಿ.
ಅದೇ ಟೋಲು. ಅದೇ ನವೀನ್ ಸುರಿಂಜೆ ಅಂತ ಒಬ್ಬರು ಪತ್ರಕರ್ತರಿದ್ದಾರಲ್ಲ.
ಹೌದೌದು, ಸೇಮ್ ಅದೇ ಊರವರು, ಅದೇ ನಮ್ಮ ಊರದು. ಆ್ಯಕ್ಚುಲಿ ನನ್ನ ತಾಯಿ ಊರದು. ನಾನು ಬೆಳೆದಿದ್ದು ನಮ್ಮ ಅಜ್ಜ ಪೊಲೀಸ್ ಇಲಾಖೆಯಲ್ಲಿದ್ದರು, ಅವರು ಒಟ್ಟಿಗೆ ನಾವು ಬೆಳಿತೇನೆ, BC ರೋಡಲ್ಲಿ ಬೆಳಿತೇವೆ. ತುಂಬ ವಿಶೇಷ ಅಂದರೆ ನಾನು ಮಂಗಳೂರಲ್ಲಿ ಎಜುಕೇಷನ್ ಮಾಡ್ತೇನೆ, ಗದಗಲ್ಲೂ ಎಜುಕೇಷನ್ ಮಾಡ್ತೇನೆ.
ಓ, ಕರಾವಳಿ, ಉತ್ತರ ಕನ್ನಡ, ಉತ್ತರ ಕರ್ನಾಟಕ ಎರಡು.
ಹೌದು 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 ಹೌದು, ಅವರು ಹೌದೌದು, ಅಲ್ಲಿ ಮಾಡ್ತೇನೆ.
ಸೊ ಎರಡರೂ ಫ್ಲೇವರ್ ಗೊತ್ತು ನಿಮಗೆ. ಹ್ಞೂ,
ಅಲ್ಲಿಂದ ಮುಂದೆ ಬಾಂಬೆ ಹೋಗ್ತೇನೆ ನಾನು.
ಎಲ್ಲ ವಿವರವಾಗಿ ಹೇಳ್ತಾರೆ ಸರ್ ರೋಚಕವಾದ ಕತೆ.
ಬನ್ನಿ, ಊಟ ಮಾಡಿ ಬನ್ನಿ First please.
Okay,
Bijapur ಜಿಲ್ಲೆಯ ಎಲ್ಲ ದ್ರಾಕ್ಷಿ ತೋಟಗಳನ್ನು ನೋಡ್ತಾ ಹೋಗ್ತಾ ಇದ್ದು, ಅದರಲ್ಲೊಂದು ಸುಂದರವಾದ ಒಂದು ತೋಟ ಸಿಕ್ತೆ ನಮ್ಗೆ ಈಗ.
ಏನು ಬುದ್ಧ ನಿಮ್ಮ ಮನೇಲಿ?
ಹಿಂಗೇನೆ ಅದು ನಾ ಹಿಂಗೇನೆ.
ತುಂಬ ಚೆನ್ನಾಗಿದೆಯಲ್ಲ ಕಲ್ಲ.
ಹೌದು ಹೌದು, ಕಲ್ಲ ಅದು ಮೊದಲೇ ಆ್ಯಕ್ಚುಲಿ ನೀರು ಬರ್ತಾ ಇತ್ತಲ್ಲ, ಅದು ಈಗ ಅದು ನಿಲ್ಲಿಸಿದ್ದಾರೆ.
ಹಾಂ, ಓಕೆ. ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ನೀವು ಈ ಮನೆ?
ಇದು 5 ವರ್ಷ ಆಯ್ತು ಇದು ತಗೊಂಡು. ಇನ್ನೊಂದು ಮನೆ ಇದೆ ನನ್ನ ಹತ್ರ.
ಹ್ಞೂ,
ಸೊ ಇದು ತಗೊಂಡು 5 ವರ್ಷ ಆಯ್ತು.
ಓಕೆ. ಒಂದು ಫ್ಯಾಮ್ಲಿ ಎರಡು ಮನೆ ಅಲ್ಲ ಸರ್, ಕರೆಕ್ಟ್ ತಾನೆ?
ಇದು ಈಗ ಯಾಕಂತ ಹೇಳಿದ್ರೆ ತಮಾಷೆ ಅಂದ್ರೆ, ನಾನು ಬೆಂಗಳೂರಲ್ಲಿ 15 ವರ್ಷದಿಂದ ನನ್ನ ಫ್ಯಾಮಿಲಿ ಒಟ್ಟಿಗೆ ಇಲ್ಲ, ಅದು ನೀವು ಅರ್ಥ ಮಾಡ್ಕೋಬೇಕು.
ಒಂದು ಮನೆ ಎರಡು ಫ್ಯಾಮ್ಲಿ ಅಲ್ಲ.
ಈಗಾದ್ರೆ
2 ಮನೆ, ನೋ ಫ್ಯಾಮಿಲಿ.
ಆದ್ರೆ ಯಾಕೆ ಅಂತ ಹೇಳಿದ್ರೆ, ಈ ನನ್ನ ವೈಫ್ ಬಾಂಬೆಯಲ್ಲಿ ಇದ್ಲು, ನನ್ನ ಮಕ್ಕಳು ಅಲ್ಲಿ ಕಲಿತಾ ಇದ್ರು.
ಹಾಂ,
ಆಮೇಲೆ ಮಂಗಳೂರಿಗೆ ಬಂದ್ರು, ಮಂಗಳೂರಲ್ಲಿ ಸ್ಕೂಲ್ಗೆ ಸೇರಿದ್ರು.
ಓಕೆ,
ಆ ನಂತರ ಮತ್ತೆ ಅವರು ತಮಿಳ್ನಾಡು ಟ್ರಾನ್ಸ್ಫರ್ ಆದರು. ಈಗ ನಾವು ಕಾಲೇಜ್ ಸೇರಿದ್ದಾರೆ. ಹೀಗಾಗಿ ಇನ್ನೆಲ್ಲೂ ಹೋಗ್ಬಾರ್ದು ಅಂತ ಹೇಳಿ ಇಲ್ಲೇ.
ಇಲ್ಲಿ.
ಹೌದು.
ಓಕೆ,
ಹಾಗೆ ಎರಡು ಇದೆಲ್ಲ. ಈಗ ಏನು ಮಾಡ್ತೀರಾ, ಹೀಗೆ ಮಾಡಲೇಬೇಕಾಗುತ್ತೆ ನೀವು ಲೈಫಲ್ಲಿ ಸ್ಟ್ರಗಲ್ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವೆಲ್ಲ ಫಸ್ಟಿಗೆ ನಾವು ಬೆಂಗಳೂರು ಬರೋ ಹೊತ್ತಿಗೆ 90ನೇ ಇಸ್ವಿಯಲ್ಲೆಲ್ಲ ನಾವು ಒಂದು ಎಷ್ಟು ಅಬ್ಬಬ್ಬ ಅಂದ್ರೆ ಒಂದು 300 ರೂಪಾಯಿ ಹಿಡ್ಕೊಂಡು ಬಂದಿರ್ಬೋದು ಇಲ್ಲಿಗೆ.
ಓಕೆ.
ಅವಾಗ ಇಲ್ಲಿ ಬಂದಾಗ ಸ್ಟಾರ್ಟಿಂಗ್. ಮತ್ತೆ ನಾನು ಇಲ್ಲಿದ್ರೆ ಈಗ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮತ್ತೆ ಬಾಂಬೆ ಹೋಗ್ತೇನೆ. ಈ ಥರ ಅದು ತುಂಬ ದೊಡ್ಡ ಅಂದರೆ ನಂದು ಅಂದರೆ ಜರ್ನಿ ಅಂತ ಹೇಳಿದ್ರೆ ನಂದು ಇಡೀ ರಸ್ತೆಯಲ್ಲೇ ಕಳೆದು ಹೋಗ್ಬಿಡುತ್ತೆ.
ಓ, ಬಹುತೇಕ ಬದುಕನ್ನ
ಬದುಕನ್ನ ರಸ್ತೆಯಲ್ಲೇ ಕಳಿತೇನೆ. ಯಾಕಂದ್ರೆ ನಾನು ಗುಜರಾತಲ್ಲಿದ್ದೆ ಗೋಧ್ರಾ ಆಗುವ ಹೊತ್ತಿಗೆ. ನಿಮ್ಗೆ ಗೋಧ್ರಾ ಹತ್ಯಾಕಾಂಡ ಅಂತ ಏನೋ ಒಂದು ಕೇಳಿರ್ತೀರಲ್ಲ, ದೊಡ್ಡ ಇಶ್ಯೂನ.
ಗೋದ್ರ ಹತ್ಯಾಕಾಂಡ. ಹೌದು,
ಆಮೇಲೆ ಬಾಂಬೆಯಲ್ಲಿದ್ದೆ, ಡೆಲ್ಲಿಯಲ್ಲಿ ಇರ್ತೇನೆ, ಸುಮಾರು ಕಡೆ ಹೋಗ್ತಾ ಹೋಗ್ತಾ ಹೀಗೇನೆ ಅಂತ ಹೇಳಿದ್ರೆ ನಮ್ದು ಎಲ್ಲರೊಟ್ಟಿಗೆ ಬದುಕು ಕಳ್ಕೊಂಡು ಹೋಗುತ್ತೆ. ಆಮೇಲೆ ನಾವು ಸಾಮಾನ್ಯರಿಂದ ಸಾಮಾನ್ಯ ಜನರೊಟ್ಟಿಗೆ ನಾವು ಬದುಕ್ತೇವೆ. ಯಾಕೆಂದ್ರೆ ನಮ್ಗೆ ಅಲ್ಲಿ ಸಬ್ಜೆಕ್ಟ್ ಸಿಗುವುದೇ ನಮ್ಗೆ ಅಲ್ಲಿ. ನೀವೊಂದು ಧಾರಾವಿ ನೀವು ಮಾಡಿದ್ರೆ, ಧಾರಾವಿ ಹೋಗಿದ್ರಲ್ಲ,
ಮತ್ತೆ ಇದು ಇದೆಯಲ್ಲ, ನಮ್ಮ ಕನ್ನಡಿಗರೇ ಕಟ್ಟಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ. ಬಹಳ ಬ್ಯುಸಿ ಇರ್ತಾರೆ ಸರ್ ಮುಂಬೈಲಿ ಜನ.
ಇಲ್ಲೇ ಸ್ನಾನ ಮಾಡ್ತಾರೆ ಯಾರೋ ಅಣ್ಣ.
ಅಷ್ಟೇ ಸರ್, ಸಾರ್ವಜನಿಕ ಶೌಚಾಲಯ ಇದು.
ಅಂದರೆ ಅವ್ರ ಮನೆಗಳಲ್ಲಿ ಇರಲ್ವಾ ಟಾಯ್ಲೆಟ್ಸ್?
ಮನೆಗಳೇ ಟಾಯ್ಲೆಟ್ ಅಷ್ಟು ಇರ್ತವೆ, ಇನ್ನು ಮನೆಗಳಲ್ಲಿ ಟಾಯ್ಲೆಟ್ ಎಲ್ಲಿ ಇರ್ತವೆ ಹೇಳಿ?
ಅಲ್ಲಿ 10 ಲಕ್ಷ ಜನ ಇದ್ದಾರೆ ಒಟ್ಟು ಆ ಸ್ಲಮ್ ಅಲ್ಲಿ. ಆದ್ರೆ ಆಕ್ಚುಲಿ ಎಲ್ಲರೂ ಧಾರಾವಿ ಹೋಗ್ತಾರೆ. ನಂದು ಫಸ್ಟ್ ಡಾಕ್ಯುಮೆಂಟ್ರಿನೇ ಧಾರಾವಿ ಮೇಲೆ ಇತ್ತು. ಅದು ಯಾವಾಗ 1994ರಲ್ಲಿ ನಾನು, ಹೌದೌದು, ನಾನು ಫೋಟೋ ಜರ್ನಲಿಸಮ್ ಮುಗಿಸ್ತೇನೆ, ಕ್ರಾಫ್ಟ್ ಕೋರ್ಸ್ನ.
30 ವರ್ಷದಿಂದ
ಜರ್ನಲಿಸಮ್ನು ಕ್ರಾಫ್ಟ್ ಕೋರ್ಸ್ ಮುಗಿಸ್ತೇನೆ ನಾನು ಡಿಗ್ರಿ ಆದ ನಂತರ. ಆಗ ನನಗೇನಂತ ಹೇಳಿ ಫಸ್ಟ್ ನನಗೆ ಫೋಟೋ ಕ್ಯಾಮ್ರಾ ಸ್ಟಾರ್ಟ್ ಮಾಡಿ ನನಗೆ ಅಲ್ಲೇ ಕೊಡ್ತಾರೆ ಕೆಲಸನ. ಎಲ್ಲಿ ಧಾರಾವಿ ಮೇಲೆ ಒಂದು ಡಾಕ್ಯುಮೆಂಟ್ರಿ ಮಾಡಬೇಕು, ಧಾರಾವಿ ಅನ್ನೋ ಸ್ಲಮ್ ಮೇಲೆ. ಈಗ ನೀವು ಹೋದಾಗ ತುಂಬ ಅದ್ಭುತವಾಗಿದೆ, ಈಗ ಸುಧಾರಣೆ ಆಗಿದೆ. ಅವಾಗ ಈ ರೀತಿ ಇರಲಿಲ್ಲ ಅದು.
ನಾವು ನೋಡಿರೋದು ಸುಧಾರಣೆ ಆಗಿರೋ ಧಾರಾವಿನ
ಹೌದು, ನೀವು ಸುಧಾರಣೆ ಆಗಿರುವಂತದ್ದು. ಆಗಂತೂ ಕತ್ತಿ ಚಾಕು ಹಿಡ್ಕೊಂಡು ತಿರುಗುವಂಥ ಟೈಮೆಲ್ಲ ಹೋಗಿದ್ದು ರಸ್ತೆ ಆರಾಮಾಗಿ.
ರಸ್ತೆಲೇ ಮೊಬೈಲ್ ಹಿಡ್ಕೊಂಡು ಹೋದಂಗೆ ಲಾಂಗ್ ಹಿಡ್ಕೊಂಡು ಹೋಗೋದು.
ಯಾಕಂದ್ರೆ ಅವೆಲ್ಲ ಭಾರಿ ಡೇಂಜರಸ್ ಆವಾಗ. ಯಾಕಂತ ಹೇಳಿದ್ರೆ ಆ ಧಾರಾವಿ ಹಾಗಾಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಬ್ರಿಟಿಷ್ ಪೀರಿಯಡ್ ಇಂಡಿಯಾ ಏನಿರುತ್ತೆ, ಮೊಘಲ್ಸ್ ಕಾಲದಲ್ಲಿ ಅಫ್ಘಾನ್ನಿಂದ ಹಿಡಿದು ಸಿಂಗಾಪುರವರೆಗೆ ಇಂಡಿಯಾ ಇರುತ್ತೆ. ಹಿಂದೂಸ್ತಾನ ಅಂತ ಅದ್ರ ಹೆಸರು, ಅಖಂಡ ಭಾರತ ಅದು.
ಹ್ಞೂ ಹ್ಞೂ
ಮಲೇಷ್ಯಾನು ಅಖಂಡ ಭಾರತ, ಇವೆಲ್ಲ ಅವ್ರ ಆಳ್ವಿಕೆಯಲ್ಲಿ ಬರುವಂತಹ ಜಾಗಗಳು. ಹೀಗಾಗಿ ನಾನು ಹೋಗಿ ಬರ್ಮಾದಲ್ಲಿದ್ರೂ ನನಗೆ ಯಾವ ಸಮಸ್ಯೆಯೂ ಇರಲಿಲ್ಲ, ಬಾಂಗ್ಲಾದೇಶದಲ್ಲಿದ್ದರೂ ಸಮಸ್ಯೆ ಇರಲಿಲ್ಲ, ಮಲೇಷ್ಯಾಲಿದ್ದರೂ ನಾನು ಸಮಸ್ಯೆ ಇಲ್ಲ, ನಾನು ಒಟ್ಟು ಅಲ್ಲಿ ವಾಸಿಸುವಂಥ ವ್ಯಕ್ತಿ.
ಹ್ಞೂ
ಅವ್ರ ಪೀರಿಯಡ್ ಅಲ್ಲ ಅದು, ಬ್ರಿಟಿಷ್ ಪೀರಿಯಡ್ ಅಲ್ಲ. ಹೀಗಾಗಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರು ಬಿಟ್ಟು ಹೊರಟ ನಂತರ ಬರ್ಮಾದಲ್ಲಿದ್ದಂಥ ತಮಿಳರು, ಆಮೇಲೆ ಬಾಂಗ್ಲಾದೇಶದಲ್ಲಿದ್ದಂಥ ಹಿಂದೂಗಳು, ವಿಶೇಷವಾಗಿ ಹಿಂದೂಗಳು, ಅಲ್ಲೇನಾಗುತ್ತೆ, ಅದು ಬರ್ಮಾ ಒಂದು ಧರ್ಮಕ್ಕೆ ಸೇರ್ಬಿಡುತ್ತೆ, ಕಂಟ್ರಿ ಆಗುತ್ತೆ, ಬಾಂಗ್ಲಾದೇಶ ಇನ್ನೊಂದು ಧರ್ಮಕ್ಕೆ ಸೇರ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿರುವಂಥವ್ರು ಇವರೆಲ್ಲ ಅಲ್ಪಸಂಖ್ಯಾತರಾಗ್ತಾರೆ. ಅವಾಗ ದೌರ್ಜನ್ಯಗಳು ಇವ್ರ ಮೇಲೆ ವಿಪರೀತ ನಡೆಯುತ್ತೆ.
ಎಸ್.
ಆಗ 1970, 71, 72ರಲ್ಲಿ ಇಂದಿರಾ ಗಾಂಧಿಯವರು ಅದನ್ನು ಅವ್ರನ್ನೆಲ್ಲ ಕರ್ಕೊಂಡು ಬಂದು ಶಿಫ್ಟ್ ಮಾಡ್ತಾರೆ. ಅಲ್ಲಿಂದ ಅವ್ರನ್ನೆಲ್ಲ ರೀಲೊಕೇಟ್ ಮಾಡ್ತಾರೆ. ದೊಡ್ಡ ಸಾಹಸದ ಕೆಲಸ. ಯಾಕೆಂದ್ರೆ ಇದೆಲ್ಲ ನಾವು ಯಾಕೆಂದ್ರೆ ಅಲ್ಲಿ ಕೂತ್ಕೊಂಡು ನಾನು ಕತೆ ಬರ್ದವನಿಗೆ ಅಷ್ಟೇ ನಾನು ಹೇಳ್ತಾ ಇರೋದು.
ಈಗ ಅವ್ರು ಏನು ಮಾಡ್ತಾರೆ, ಅವ್ರು ಲೊಕೇಟ್ ಮಾಡ್ತಾರೆ, ರೀಲೊಕೇಟ್.
ಅಂದರೆ ಅಲ್ಲಿ ಸಂತ್ರಸ್ತರಾದವ್ರನ್ನ ಶಿಫ್ಟ್ ಮಾಡ್ತಾರೆ.
ಅಂದ್ರೆ ಅವ್ರ ಮೇಲೆ ಅಲ್ಲಿ ಸಿಕ್ಕಾಪಟ್ಟೆ ನಿಮ್ಗೆ ಯಾಕಂತ ಹೇಳಿದ್ರೆ ಅಟ್ರಾಸಿಟಿ ವಿಪರೀತ ನಡೀತಾ.
ಅಟ್ರಾಸಿಟೀಸ್.
ಅಂದ್ರೆ ಈಸ್ಟ್ ಪಾಕಿಸ್ತಾನ, ವೆಸ್ಟ್ ಪಾಕಿಸ್ತಾನ ಅಂತ ಎರಡು ಇರುತ್ತೆ. ಅದು ಇಂದಿರಾ ಗಾಂಧಿ ಅವ್ರಿಗೆ ಗೊತ್ತಿರುತ್ತೆ. ಏನಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಎರಡು ಕಂಟಕ ಆದ್ರೆ ನಾವು ದೊಡ್ಡ ಸಮಸ್ಯೆ ಎದುರಿಸಬೇಕಾಗುತ್ತೆ. ಈಗ ಒಂದು ಪಾಕಿಸ್ತಾನ ಇದ್ದೇ ನೀವು ಎಷ್ಟು ಎದುರಿಸ್ತೀರಾ ಅಂತ ಗೊತ್ತಲ್ಲ ಎಲ್ಲರಿಗೂ, ಜಗತ್ತಿಗೆ ಗೊತ್ತು. ಇನ್ನು ಎರಡನೇದಾದ್ರೆ ಅಂತೇಳಿ ಆಗ ಅಲ್ಲಿ ಏನಾಗುತ್ತೆ, ಅವು ವೆಸ್ಟ್ ಕಡೆ ಇದ್ದಂಥವ್ರು ಇವರು ಉರ್ದು ಮಾತಾಡ್ತಾರೆ, ಅಲ್ಲಿ ಬಾಂಗ್ಲಾದಲ್ಲಿ ಬಾಂಗ್ಲಾ ಮಾತಾಡ್ತಿರ್ತಾರೆ. ಆ ಸಮಯದಲ್ಲಿ ಏನಾಗುತ್ತೆ, ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾರೆ ಅಲ್ಲಿ. ಬರ್ಮಾದಲ್ಲಿ ತಮಿಳಿಯನ್ಸ್ ಅತಿ ಹೆಚ್ಚಿರ್ತಾರೆ. ನೀವು ಕೆಲವೊಂದು ತಮಿಳು ಸಿನಿಮಾದಲ್ಲಿ ಬರುತ್ತೆ ನಿಮ್ಗೆ ಬರ್ಮಾ ಸೀನ್ಗಳು ಹಿಂದಿಂದೆಲ್ಲ ಅತಿ ಹೆಚ್ಚು ತಮಿಳಿಸ್ ಇರ್ತಾರೆ. ಅವ್ರನ್ನೇನಾಗುತ್ತೆ ಅಂತ ಹೇಳಿದ್ರೆ ಅವ್ರ ಮೇಲೆ ದೌರ್ಜನ್ಯ ಶುರು ಆಗುತ್ತೆ ಇನ್ನೊಂದು ಧರ್ಮದ್ದು. ಆಗ ಅವ್ರನ್ನ ಕೊಲ್ಲಿಕ್ಕೆ ಹೊಡಿಲಿಕ್ಕೆ ಅವ್ರ ಮನೆ ಬೆಂಕಿ ಹಚ್ಚಲಿಕ್ಕೆ ಶುರು ಮಾಡ್ತಾರೆ. ಆಗ ಇವ್ರು ಏನು ಮಾಡ್ತಾರೆ, ಇಂಡಿಯನ್ ಆರ್ಮಿ ಹೋಗಿ ಅಲ್ಲಿಂದ ಅವ್ರನ್ನ ಎಲ್ಲರನ್ನು ಒಳಗೆ ಹೋಗಿ ಎಲ್ಲ ಹಿಡ್ಕೊಂಡು ಹೋಗಿ ಅವ್ರನ್ನ ಕರ್ಕೊಂಡು ಬರ್ತಾರೆ ಇಂಡಿಯಾಗೆ. ಇಂಡಿಯಾ ಕರ್ಕೊಂಬಂದು ಕಲ್ಕತ್ತಾದಲ್ಲಿ ಇರ್ತಾರೆ ಇವ್ರನ್ನೆಲ್ಲ. ಅಲ್ಲಿಂದ ಅವ್ರನ್ನ ಶಿಫ್ಟ್ ಮಾಡ್ಬೇಕಲ್ಲ ನಿಮಗೆ, ಏನನ್ನು ಶಿಫ್ಟ್ ಮಾಡ್ತೀರಾ? ಅವ್ರಿಗೆ ನಿರಾಶ್ರಿತ ಕೇಂದ್ರದಲ್ಲಿ ಇಟ್ಟಿದ್ದಾರೆ, ಅವ್ರ ಹತ್ರ ಆಸ್ತಿ ಇಲ್ಲ, ಬದುಕಿಲ್ಲ, ಏನಿಲ್ಲ. ಆಗ ಏನ್ ಮಾಡ್ತಾರೆ ಅಂದ್ರೆ ಧಾರಾವಿ ಅನ್ನೋದು ಒಂದು ಖಂಡರ್, ಅಂದ್ರೆ ಸಮುದ್ರ ಇರುವಂತ ಏರಿಯಾ, ಅದು ಐಲ್ಯಾಂಡ್ ತರ ಇರುತ್ತಾ ಜಾಗನ.
ಒಂದು ಐಲ್ಯಾಂಡು. ಹಾಂ, ಅಂದರೆ ಅಲ್ಲಿ ಅವಾಗ ಯಾರೂ ಇಲ್ಲ,
ಅಲ್ಲಿ ಇರ್ತಾರೆ, ಬಟ್ ಸ್ವಲ್ಪ ಜನ ಇರ್ತಾರೆ, ಸ್ಥಳೀಯರಲ್ಲೆಲ್ಲ ಇರ್ತಾರೆ, ಮೀನುಗಾರರು ಅವರು ಇವರು ಎಲ್ಲ ಇರ್ತಾರೆ.
ಸ್ಥಳೀಯರು ಯಾರೋ.
ಅವ್ರನ್ನ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿಗೆ ರೀಲೊಕೇಟ್ ಮಾಡ್ತಾರೆ.
ಓಕೆ,
ರೀಲೊಕೇಟ್ ಮಾಡಿದ ನಂತರ ಅಲ್ಲಿ ಅವ್ರು ಯಾರು ಕರಕುಶಲ ಕೆಲಸ ಮಾಡ್ತಾರೆ ಅವ್ರನ್ನ ರೀಲೊಕೇಟ್ ಮಾಡ್ತಾರೆ. ಅಂತ ಹೇಳಿದ್ರೆ ಸ್ಕಿಲ್ ವರ್ಕರ್ಸು, ಲೆದರ್ ಮೇಲೆ ಇರ್ಬೋದು, ನಿಮ್ಮ ವುಡನ್ ವರ್ಕ್ ಮೇಲೆ ಇರ್ಬೋದು, ಬ್ರೂಮ್ಸ್ ಮಾಡೋರು ಇರ್ಬೋದು, ಈ ರೀತಿ ಹೌದೌದು ಎಲ್ಲ ಮಾಡುವಂಥವ್ರು, ಮೆಕ್ಯಾನಿಕ್ಸ್ ಇರ್ಬೋದು, ಆಟೋಮೊಬೈಲ್ಸ್ ಪಾರ್ಟ್ಸ್ ರೆಡಿ ಮಾಡೋಂತಿರ್ಬೋದು, ಗಾರ್ಮೆಂಟ್ಸ್ ಟೇಲರ್ಗಳಿರ್ಬೋದು, ಇವ್ರನ್ನೆಲ್ಲ ರೀಲೊಕೇಟ್ ಮಾಡ್ತಾರೆ.
ಸ್ಕಿಲ್ಡ್ ಪೊರಕೆಗಳು,
ಇವ್ರಿಗೇನಂದ್ರೆ ಅದಕ್ಕೆ ಅಲ್ಲಿ ಇಡೀ ಧಾರಾವಿಯಲ್ಲಿ transit camp 1, transit camp 2. Transit ಅಂದ್ರೆ ಏನು, ಇನ್ನೊಂದು ಕಡೆಯಿಂದ ಬಂದವನು ಮೂವ್ ಆದವನು, ಗೊತ್ತಾಯ್ತಾ?
ಬದಲಾವಣೆ.
ಅಲ್ಲೆಲ್ಲ ಅದೇ ಇರುತ್ತೆ ನೋಡಿ ನೀವು, transit 1, transit 2, transit 3 ಅಂತೇಳಿ.
ಓಕೆ,
ಆ ರೀತಿ ಬಂದಂಥ ಜನನ ಅಲ್ಲಿ ಹಾಕ್ತಾರೆ. ಕೃಷಿ ಮಾಡುವಂಥವ್ರನ್ನ ಅವ್ರನ್ನ ನಮ್ಮ ರಾಯಚೂರು ಹತ್ರ ಸಿಂಧನೂರು ಇದೆ, ಸಿಂಧನೂರು, ಬರೀ ಸಿಂಧನೂರು ಊರು, ಸಿಂಧನೂರು ಕರೆಕ್ಟಾ?
ಸಿಂಧೂರು ಸಿರುಗುಪ್ಪ, ಸಿಂಧೂರು, ಹೌದು, ಭತ್ತದ ಕಣಜ
ಅಲ್ಲಿ ಬಾಂಗ್ಲಾ ಕ್ಯಾಂಪ್ ಇದೆ. ಅಲ್ಲಿ ಪ್ರತಿಯೊಬ್ಬರಿಗೂ 5-5 ಎಕರೆ ಜಮೀನು ಕೊಡ್ತಾರೆ. ಎಸ್, ಹೌದು, 5-5 ಎಕರೆ.
ಇಂದಿರಾ ಗಾಂಧಿ ಪೀರಿಯಡಲ್ಲಿ.
ನೀವು ಹೋಗಿ, ನಾನು ಅದು ಅದ್ರ ಮೇಲೆ
ಸಿನ್ನೂರ್ ಬಾಂಗ್ಲಾ ಕ್ಯಾಂಪ್ ಟೂರ್ ಎತ್ತಿಗಾಡಿ ಹೋಗೋಣ.
ಅದು ತುಂಬ ಚೆನ್ನಾಗಿದೆ.
ಹಾಂ,
ಅಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಬಂದಂಥವ್ರೆಲ್ಲ ರೀಲೊಕೇಟ್ ಆದವ್ರು ಇವರೆಲ್ಲ ಅಲ್ಲಿಗೆ ಬರ್ತಾರೆ. ಸ್ವಲ್ಪ ತಮಿಳರನ್ನ ಅಲ್ಲಿ ತಂದಾಕ್ತಾರೆ, ಉಳಿದಂಥ ತಮಿಳರೆಲ್ಲ ಅಲ್ಲೇ ಉಳಿತಾರೆ.
ಹ್ಞೂ
ಹೀಗಾಗಿ ಇದೇನಾಗುತ್ತೆ ಅಂತ ಹೇಳಿದ್ರೆ, ಇದು ಕೆಲವೊಂದು ವ್ಯಕ್ತಿ ಇವತ್ತೇನಾಗುತ್ತೆ ಅಂದರೆ ಆ ಪೀರಿಯಡಲ್ಲೂ ಅಷ್ಟೇ ಚೆನ್ನಾಗಿತ್ತು, ಈಗ ಪ್ರೆಸೆಂಟ್ ಡೇನು ಅಷ್ಟೇ ಸರ್ಕಾರದ ನಿರ್ಧಾರಗಳು ಅಷ್ಟೇ ಚೆನ್ನಾಗಿದ್ದಾವೆ, ಇವತ್ತು ನಡೆಸುವಂಥ ಆಳ್ವಿಕೆನೂ ಅಷ್ಟೇ ಚೆನ್ನಾಗಿದೆ. ಯಾಕೆಂದ್ರೆ ಲೀಡರ್ ತುಂಬ ಚೆನ್ನಾಗಿರ್ಬೇಕಿಲ್ಲಿ. ಇಂದಿರಾ ಗಾಂಧಿ ಅಂತ ಲೀಡ್ರೂ ಒಬ್ಬರು ಅದ್ಭುತವಾದ ಲೀಡರ್ ಬರಬೇಕು, ಮೋದಿ ಅಂತ ಲೀಡ್ರು ಬರಬೇಕು ಈ ದೇಶದಲ್ಲಿ. ಯಾಕಂತ ಹೇಳಿದ್ರೆ ಅವ್ರಿಗೆ ನಡೆಸೋ ಧ್ಯಾನ ಇರಬೇಕು, ದೇಶನ ಹೇಗೆ ತೊಗೊಂಡು ಹೋಗ್ಬೇಕು, ನಾವು ಯಾವ ನಿರ್ಧಾರಗಳನ್ನ ಹೇಗೆ ತಗೋಬೇಕಂತೇಳಿ. ಹೀಗಾಗಿ ಇಂದಿರಾ ಗಾಂಧಿಯವರಂತೂ ವಾರ್ ಮಾಡುವ ಹೊತ್ತಿಗೆ ಇಡೀ ಜಗತ್ತೇ ನಮ್ಮ ವಿರುದ್ಧ ಇರುತ್ತೆ. ಆದ್ರೆ ಅವರೊಬ್ಬರೇ ವಾರಿಗೆ ಎಲ್ಲ ಕಡೆನೂ ಹೋರಾಟ ಮಾಡ್ತಾರೆ. ಪಾಕಿಸ್ತಾನದೊಟ್ಟಿಗೆ ಯುದ್ಧ ಆಗುತ್ತೆ, ಅದ್ರ ಹಿಂದೆ ಚೈನಾದೊಟ್ಟಿಗೆ ಯುದ್ಧಗಳಾಗ್ತವೆ. ಆ ಟೈಮಲ್ಲಿ ಏನಾಗುತ್ತೆ ಅಂತ ತುಂಬ ಕಷ್ಟ ಇರುತ್ತೆ ದೇಶದಲ್ಲಿ. ಹಾಗೆ ಆ ರೀತಿ ಶಿಫ್ಟ್ ಮಾಡಿದ್ರೆ ಅದು ಧಾರಾವಿ ಅದು. ಹೀಗಾಗಿ ಅತಿ ಹೆಚ್ಚು GSTನ, ಅತಿ ಹೆಚ್ಚು ಜಗತ್ತಲ್ಲಿ ಇಂಡಿಯಾದಲ್ಲಿ ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡುವಂಥದ್ದು, ನಮ್ಮ ದೇಶದ ಆದಾಯದಲ್ಲಿ ಅತಿ ದೊಡ್ಡ ಶೇರ್ ಇರೋದೇ ಧಾರಾವಿ ಇವತ್ತಿಗೂ ಪ್ರೆಸೆಂಟ್. ಅದಕ್ಕೆ ಬಾಂಬೆ ನಂಬರ್ 1 ಇವತ್ತಿಗೂ. ಬಾಂಬೆ ಯಾಕಂತ ಹೇಳಿದ್ರೆ ಅತಿ ಹೆಚ್ಚು ನಮ್ಮ ಎಕನಾಮಿಯಲ್ಲಿ ಇವತ್ತಿಗೂ ದೊಡ್ಡ ಮಟ್ಟದಲ್ಲಿರೋದು ಬಾಂಬೆ. ಯಾಕಂತ ಹೇಳಿದ್ರೆ ಕರ್ನಾಟಕನೂ ದೊಡ್ಡದಂತಾರೆ 7% ಇದ್ರೆ ಮಹಾರಾಷ್ಟ್ರ ನೋಡಿ 15% ಇರುತ್ತೆ. ಇದ್ರ ಇಂಟು 2 ಇರುತ್ತೆ. ಇದ್ರ ಕಾರಣ ಏನಂತ ಹೇಳಿದ್ರೆ ಆ Dharavi Dharavi Dharavi.
The work force.
ಆಮೇಲೆ ಇನ್ನೊಂದು USA ಅಂತಿದೆ ಮುಂಬೈನಲ್ಲಿ, ಅಂದರೆ ಯುನೈಟೆಡ್ ಸಿಂಧಿ ಅಸೋಸಿಯೇಷನ್ ಅಂತಾರೆ.
USA,
ಸಿಂಧಿ ಜನಾಂಗ ಏನಿದಾರಲ್ಲ ಅವರು ಪಾಕಿಸ್ತಾನ ಮತ್ತು ಗುಜರಾತ್ ಬಾರ್ಡರಿಂದ ರೀಲೊಕೇಟ್ ಆಗ್ತಾರೆ ಅವ್ರ ಮೇಲೆ.
ಸಿಂಧು ನದಿ ಪ್ರಾಂತ್ಯ at the time of partition.
ಹೌದು ಹೌದೌದು ಹೌದೌದು, ಯಾಕಂದ್ರೆ ಅವ್ರ ಮೇಲೂ ದೌರ್ಜನ್ಯ ನಡೀತಾವೆ ಸುಮಾರು.
ಹಾಂ,
ಹಾಗಾಗಿ ಮುಂಬೈಲಿ USA ಅಂತ ಒಂದಿದೆ, ಉಲ್ಲಾಸ್ ನಗರ್ ಅಂತಿದೆ.
ಓಕೆ.
ನೀವು ಅಲ್ಲಿ ಹೋಗ್ಬಿಟ್ರೆ ಅಲ್ಲೂ ಪಿನ್ನಿಂದ ಹಿಡಿದು ಏರೋಪ್ಲೇನ್ವರೆಗೆ ರೆಡಿ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾರು ಹಸಿದು ಬಂದಿರ್ತಾನೆ, ಯಾರು ಕಷ್ಟಪಟ್ಟು ಬಂದಿರ್ ಅವನಿಗೆ ಜೀವನ ಮಾಡೋ ಭಾರಿ ಇದಿರುತ್ತೆ, ಉತ್ಸಾಹ ಇರುತ್ತೆ ಮನುಷ್ಯನಲ್ಲಿ. ಅದು ಉತ್ಸಾಹ ತರೋದು, ಅದು ಮನುಷ್ಯನ ಛಲ ಮಾಡುತ್ತೆ, ಆ ಮನುಷ್ಯನ ದೊಡ್ಡ ವ್ಯಕ್ತಿ ಮಾಡುತ್ತೆ.
ಅಂದರೆ ಹಸಿವು ನಿಮ್ಮನ್ನು ಡ್ರೈವ್ ಮಾಡುತ್ತೆ.
ಅವನು 101%. ನೀವು ಯಾಕಂತ ಹೇಳಿದ್ರೆ ಈಗ ನೀವು ಕಷ್ಟದಿಂದ ಎಲ್ಲ ಕಡೆ ಕಷ್ಟ ಎದುರಿಸ್ಲಿಕ್ಕೆ ಶುರು ಮಾಡಿ ನಿಮ್ಮ ನೆಗೆಟಿವ್ ಮೇಲೆ ನೆಗೆಟಿವ್ ನೋಡಿದಾಗ ನಿಮ್ಗೆ ಏನು ಅನ್ಸ್ಬಿಡುತ್ತಂದ್ರೆ ಏನಾದರೂ ಆಗಲಿ ನಾನು ಬದುಕಬೇಕು, ನಾನು ತೋರಿಸ್ಬೇಕು ಅನ್ನುವಂಥ ಧೈರ್ಯ ಬರುತ್ತೆ.
ಏ ಬಿಡಲ್ಲ, do or die ನಡಿ.
ಬಾಂಬೆಲಿ ನಾವು ಕಲಿಯುದೆ ಅದನ್ನ. ಬಾಂಬೆ ಮೇಲೆ ನಾನೊಂದು 3 ಡಾಕ್ಯುಮೆಂಟ್ರಿ, 2 ಫೋಟೋ ಎಕ್ಸಿಬಿಷನ್ ಮಾಡಿದ್ದೇನೆ ಇಲ್ಲಿವರೆಗೆ ಬಾಂಬೆ ಮೇಲೆ. ಬಾಂಬೆಲಿ ನಾನು ಸುಮಾರು ವರ್ಷನೂ ನಾನು ಬಾಂಬೆಯಲ್ಲಿ ಇದ್ದೆ, ಸುಮಾರು ಟೈಮ್ ಹೊರಗಿದ್ದೆ. ಬಾಂಬೆ ಜೀವನ, ಬಾಂಬೆಲಿ ಅದ್ಭುತವಾದ ಒಂದು ಇದು ಅಂತ ಹೇಳಿದ್ರೆ ಆ ಧಾರಾವಿ ಟ್ರಾನ್ಸಿಸ್ಟ್ ಕ್ಯಾಂಪೇ ಮೇನ್ ಇರೋದು. ಆ್ಯಕ್ಚುಲಿ ಕರ್ನಾಟಕದವರು ನೀವು ಈಗ ಕನ್ನಡಿಗರು ಮಾತಾಡಿಸ್ಬೇಕಂತೇವೆ ನಾವು, ಬಟ್ ಅವರು ಈಗ ರೀಸೆಂಟಾಗಿ ಹೋದಂಥವ್ರು, ಅಲ್ಲಿದ್ದಂಥವರೆಲ್ಲ ಅವರು. ಹೀಗಾಗಿ ಅಲ್ಲಿ ಲೆದರ್ ವರ್ಕು ನಂಬರ್ 1 ಇದೆ,
ಸೂಪರ್ ಅಂಗಡಿ,
ಲೆದರ್ ಪ್ಯೂರ್ ಲೆದರ್, ಎಮ್ಮೆ ಚರ್ಮ ಇದು.
हाँ, ಪ್ಯೂರ್ ಲೆದರ್ 100%। Meat group.
Tata mid group, yes.
हाँ
So आप टाटा के लिए लेदर बैग बना रहे हैं, धारावी में होता है।
हाँ, टाटा बैग का ये। हाँ, सारा यही होता है।
ಆಮೇಲೆ ಗಾರ್ಮೆಂಟ್ಸ್ ಇದೆ ಅಲ್ಲಿ. ನಿಮಗೆಲ್ಲ ಕರಕುಶಲದ ಕೆಲಸ ಅಲ್ಲೇ ನಡೆಯೋದು. ವಿದೇಶಿಗರು ಬರ್ತಾರೆ, ಯಾಕಂದರೆ ಜಗತ್ತಿನ 3ನೇ ಸ್ಲಮ್ಮು ಒಂದು ಕೀನಿಯಾದಲ್ಲಿ.
ಲಾರ್ಜೆಸ್ಟ್.
ಹೌದೌದು, ಕೀನಿಯಾದಲ್ಲಿ ದೊಡ್ಡ ಸ್ಲಮ್ ಇದೆ. ಆಮೇಲೆ ಅದಾದ ನಂತರ ನಮಗೆ ಸೌತ್ ಆಫ್ರಿಕಾದಲ್ಲಿ ಇನ್ನೊಂದು ಸ್ಲಮ್ ಬರುತ್ತೆ. ಆಮೇಲೆ 3ನೇ ಸ್ಲಮ್ ಬಂದುಬಿಟ್ಟು ಧಾರಾವಿ,
ಸೊ ಜಗತ್ತಿನ ಮೂರನೇ ದೊಡ್ಡದು, ಏಷ್ಯಾದ ಲಾರ್ಜೆಸ್ಟ್.
ಲಾರ್ಜೆಸ್ಟ್, ಏಷ್ಯಾದ ಲಾರ್ಜೆಸ್ಟ್ ಸ್ಲಮ್ಮು. ನೀವು ಹೋದಾಗ ತುಂಬ ಸುಧಾರಣೆ ಇದೆ ಅಲ್ಲಿ. ನಾವು ಹೋದಾಗ ಆ ರೀತಿ ಇರಲಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಫಸ್ಟ್ ನನಗೆ ಅಲ್ಲಿ ಡಾಕ್ಯುಮೆಂಟ್ರಿ ಮಾಡೋರು ನನಗೆ ಕೊಡ್ತಾರೆ. ಅವಾಗ ಹೇಗಿತ್ತು ಅಂತ ಹೇಳಿದ್ರೆ ಇಡೀ ಮನೆಗಳು ಪೂರ್ತಿ ಒಂದು ಮಧ್ಯ ಒಂದು ಮಹಾಡ್ ಅಂತ ಹೇಳಿದ್ರೆ ಮಹಾರಾಷ್ಟ್ರದ ಟಾಯ್ಲೆಟ್ಗಳು, ಅದ್ರ ಮುಂದೆ ಅರ್ಧ ಅರ್ಧ ಒಂದೊಂದು ಕಿಲೋಮೀಟರ್ ಲೈನ್ ಇರ್ತಿತ್ತು. 10-10 ಲಕ್ಷ ಜನ ಇದ್ದಾರೆ. ಟಾಯ್ಲೆಟ್ ಎಲ್ಲಿ ಹೋಗ್ತಾರೆ ಅವ್ರು ಹೇಳಿ? ಆ ಸಿಟಿಯಲ್ಲಿ ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ? ಹೀಗೆ ನಿಂತ್ಕೋಬೇಕು, ನಿಮ್ಮನ್ನ ಒಬ್ಬ ಎಬ್ಬಿಸ್ಬೇಕು ಟಾಯ್ಲೆಟ್ನಿಂದ. ಈ ಸೈಡ್ 10 ಇದು, ಈ ಸೈಡ್ 10 ಡೋರ್ಗಳಿರ್ತವೆ. ನಿಮ್ಮನ್ನ ಎಬ್ಬಿಸ್ಬೇಕು, ಅವನು ಟಾಯ್ಲೆಟ್ನಿಂದ ನೀರು ಹಾಕೊಂಡು ಹೋಗೋದು, ಏ ಉಠೋ ಉಠೋ ಅಂತ ಹೇಳಿ. ಅದ್ರ ಬೇಗ ನೀರು ಒಳಗೆ ಹೊಡೆದು ಬೇಗ ಎಳ್ಳಿ ಅಂತ ಡೋರ್ ಮೇಲೆ ಇರೋದಲ್ಲ ಅದು. ಈ ರೀತಿ ನಾವು ನೋಡಿದ್ದು ಮನುಷ್ಯನ ಸ್ಥಿತಿ. ಆಮೇಲೆ ಹಮಾಮ್ ಅಂತ ಹೇಳಿ ಸ್ನಾನದ ಗೃಹ ಇರುತ್ತೆ. ಮಧ್ಯ ಮಧ್ಯ ಒಂದು ಒಂದು ಇದು ಕಟ್ಟಿ ಬಿಟ್ಟು ಬಿಟ್ಟಿರ್ತಾರೆ, ಒಂದು ಏನೋ ಟ್ಯಾಂಕ್ ಥರ. ಈ ಉದ್ದಂದು ಇದು ಈ ನಮ್ಮ ಪ್ರಾಣಿಗಳು, ನಮ್ಮ ದನ ಎಲ್ಲ ಕುಡಿಯೋದಕ್ಕೆಲ್ಲ ಇಟ್ಟಿರ್ತಾರಲ್ಲ, ಈಗ ಅದು ಉತ್ತರ ಕರ್ನಾಟಕ ಹೋದ್ರೆ ಕಟ್ಟೆ ಥರದ್ದು, ಹಾ ಡೋಣಿ ಕಟ್ಟೆ ಇರುತ್ತಲ್ಲ, ಆ ಕಟ್ಟೆಯಲ್ಲಿ ಹೋಗೋದು, 5 ರೂಪಾಯಿ ಕೊಡೋದು, ಸ್ನಾನ ಮಾಡೋದು.
ಆ ಊರಲ್ಲಿ ಅದೇ ಹೊರಗಡೆ ಕಟ್ಟೆ ಡೋಣಿ. ಹಾಂ, ಈ ಜೈಲಲ್ಲಿ ಇಟ್ಟಿರ್ತಾರಲ್ಲ, ಜೈಲಲ್ಲಿ ಎಲ್ಲ ಉದ್ದಗೆ.
ಆ ಉದ್ದಾಗಿರುತ್ತೆ. ಆ ರೀತಿ ಸೇಮ್ ಮಧ್ಯ ಮಧ್ಯ ಧಾರಾವಿಲ್ಲಿತ್ತು ಮೊದಲು. ಅದಾದ ನಂತರ ನಿಮಗೆ ಆ ಸ್ನಾನ ಮಾಡ್ತೇವ, ಸ್ನಾನ ಮಾಡಿದ ನಂತರ ಆ ಟಾಯ್ಲೆಟ್ ಆ ರೀತಿ. ಆಮೇಲೆ ಒಂದು ದಿವಸ ನಾನೇನು ಮಾಡ್ತಿದ್ದೆ ಅಂದರೆ, ಅಲ್ಲೆಲ್ಲ ಸುಮಾರು ಮೊದಲು ಜೋಪಡಿಗಳೇ ಇದ್ದು, ಅದ್ರ ಮುಂದೆನೇ ಆ ಡ್ರೈನೇಜ್ ಹರಿದೋಗೋದು. ಹರಿದೋಗೋ ಹೊತ್ತಿಗೆ ಒಬ್ಬಳು ಹಪ್ಪಳ ಅಂಟಿಸಿದ್ವು ಒಂದು ಹೆಣ್ಮಗಳು. ಜೋರಾಗಿ ಗಾಳಿ ಬರುತ್ತೆ, ಹಪ್ಪಳ ಹೋಗಿ ಆ ಡ್ರೈನೇಜ್ ಮೇಲೆ ಬೀಳುತ್ತೆ. ಅದನ್ನ ಅವಳು ಮತ್ತೆ ತೊಗೊಂಡು ಬಂದು ಮತ್ತೆ ಅಲ್ಲೇ ಮೆತ್ತುತ್ತಾಳೆ. ಅಂದ್ರೆ ಅವಳ ಮನಸ್ಥಿತಿನ ಇದು ಹೇಳುದು ನಾನೀಗ, ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಅವಳ ಮನಸ್ಥಿತಿ ಏನಾಗಿರ್ಬೋದು ಅಂದ್ರೆ ಅದ್ರೊಟ್ಟಿಗೆ ಬದುಕಿ ಅವಳು ಅದಾಗ್ಬಿಟ್ಟಿದ್ದಾಳೆ ಅಂತ ಹೇಳಿ. ಅದನ್ನ ಮತ್ತೆ ಅದೇನು ಕೆಟ್ಟದನ್ನೋದಿಲ್ಲ ಅವಳಿಗೆ.
ಸೊ ಒಳಗೆ ಅದು ಕೊಳಕು, ಅನ್ಹೈಜೀನು ಕಾನ್ಸೆಪ್ಟೇ ಇಲ್ಲ.
ಈ ಕಾನ್ಸೆಪ್ಟೇ ಇರುವುದಿಲ್ಲ. ಮತ್ತೆ ತಗೊಂಡು ಬಂದು ರೀಲೊಕೇಟ್ ಅಲ್ಲೇ ಮಾಡ್ತಾಳೆ. ಈ ಸಬ್ಜೆಕ್ಟೇ ನನಗಿದ್ದಿದ್ದು ಆವಾಗ ಫೋಟೋಗ್ರಫಿಯಲ್ಲಿ. ಇದು ಅದು ನಾವು ಏನು ಅಂದರೆ ಸ್ಲೋಲಿ ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ವಿ, ನಿಂತ್ಕೊಂಡು ನೋಡ್ಕೊಂಡು ಮಾಡ್ಕೊಂಡು ಹೋಗೋದು.
ಲೈಫ್ ಅಟ್ ಧಾರಾವಿ.
ಮುಂದೆ ಹೇಳ್ತೇನೆ ನಿಮ್ಗೆ ವೈಶಾವಾಟಿಕೆ ಊಟ ಮಾಡೋ ಬನ್ನಿ ದಯವಿಟ್ಟು. Thank you.
ಬನ್ನಿ ಬನ್ನಿ ಸರ್, ನೀವು ಅಡುಗೆ ಮಾಡಿದ್ದಾ?
ಇಲ್ಲ ರೀ, ಬನ್ನಿ. ಮತ್ತೆ ನೀವು ಬೆಂಗಳೂರಿಗೆ ಬಂದು ಮತ್ತೆ ಮುತ್ತಪ್ಪರ ಟೀಮ್ ಸೇರ್ತೀರಾ, ಏನೆಲ್ಲ ಇದ್ರ ಮಧ್ಯೆ ಘಟನಾವಳಿಗಳಿಗೆ ನಡೆಯುತ್ತೆ?
ರೈಸ್ ತರ್ಸವ್ರೆ ಪಾಪ ಹೋಟ್ಲಿಂದ, ಬಿರಿಯಾನಿ ರೈಸು. ಹಾಂ ಕರೆಕ್ಟು, ಬಿರಿಯಾನಿ ಅಂತ ತರ್ಸವ್ರೆ, ಬಿರಿಯಾನಿ ರೈಸ್ ಅಲ್ಲ. ಕೊಡಿ. ಈಗ ನಮಗೆ ಜನಜಾಗೃತಿ ಖ್ಯಾತಿಯ ಸುದೀರ್ ಶೆಟ್ಟಿ ಸರ್ ಮನೇಲಿ ಒಳ್ಳೆ ಭೂರಿ ಭೋಜನ. ನೀವೆಲ್ಲರೂ ಎಂದಿನ ಅಂತ ಹೇಳ್ತಿರ್ತೀಯ ಪರಾಮ್, ನಿನಗಂತೂ ಏನು ಮಾನ ಮರ್ಯಾದೆ ಇಲ್ಲ, ಎಲ್ಲರ ಮನೇಲಿ ತಿಂತೀಯ ಅಂತ. ಊಟಕ್ಕೆ ಏನು ಸರ್ ನೋಡಿ, ಇದೇನು ಗೊತ್ತಾ, ಏನು ಸರ್ ಇದು?
ಇಲ್ಲ, ಇದೆ ಒಂದು ನಿಮಿಷ. ಅದು ಅಕ್ಕಿ ರೊಟ್ಟಿ, ಮಂಗಳೂರಿನ ಸ್ಪೆಷಲ್ಲು, ದಕ್ಷಿಣ ಕನ್ನಡದು.
ಅಕ್ಕಿ ರೊಟ್ಟಿನಾ?
ಹೌದೌದು, ಅಲ್ಲ ನಿಮ್ಗೆ ಅನ್ಸುತ್ತಾಗ ಹಪ್ಪಳ ಅಂತೇಳಿ.
ಹಪ್ಪಳ ಇದ್ದಂಗಿದೆ.
ಅಕ್ಕಿ ರೊಟ್ಟಿ ನಮ್ಮಲ್ಲಿ ಕೋಳಿ ಸಾರು ಆಮೇಲೆ ರೊಟ್ಟಿ ಭಾರಿ ಫೇಮಸ್ಸು ಈಗ ಕರಾವಳಿಲಿ.
ಓಕೆ, ಕರಾವಳಿ
ಹೀಗಾಗಿ ಇದು ಕೋಳಿ ಸಾರಿದು.
ಕೋಳಿ ಸಾರು ಸಕ್ಕತ್ತಾಗಿದೆ.
ಹೌದೌದೌದು.
ನೀವೇ ಮಾಡಿದ್ದಾ?
ಹಾ, ಏನೋ ಮತ್ತೆ ಕಷ್ಟಪಟ್ಟು ಮಾಡಬೇಕು,
ನೋಡಿ, ನಾವು ಸರ್ ನಮಗೋಸ್ಕರ ಪಾಪ ಕೋಳಿ ಸಾರು ಮಾಡವ್ರೆ. ಹಾಂ, ಏನು ಮೇಲೆ ಹಾಕೊಳ್ಳೋದಾ, ಸೈಡಲ್ಲಿ ಹಾಕೊಳ್ಳೋದಾ?
ಮೇಲೆ ಹಾಕೋಬೇಕು, ಆರಾಮಾಗಿ ಸಾರಲ್ಲಿ ಮಿಕ್ಸ್ ಮಾಡಿ ತಿನ್ಬೇಕು, ಅದನ್ನ ಕಲಸಿ ತಿನ್ಬೇಕು.
ಹೌದಾ? ಓಕೆ,
ನೀವು ಸಂಡೇ ಬಂದಿದ್ರೆ ನನ್ನ ಮನೆಯವರೆಲ್ಲ ವೈಫ್ ಎಲ್ಲ ಇರ್ತಾರೆ, ಬರ್ತಾರೆ ಬೆಂಗಳೂರಿಗೆ, ಒಳ್ಳೆ ಮೀನ್ ಗೀನ್ ಮಾಡಿರ್ತಾರೆ.
ಹಾಂ, ಸೂಪರ್. ಸೊ ವೀಕೆಂಡ್ ಬರ್ತಾರೆ ಮೇಡಮು?
ಹೌದೌದು ಬರ್ತಾರೆ.
ಗ್ರೇಟ್. ಈಗ ಎಲ್ಲಿದ್ದಾರೆ ಮೇಡಮು?
ಈಗ ಕೃಷ್ಣಗಿರಿಯಲ್ಲಿದ್ದಾರೆ.
ತಮಿಳ್ನಾಡು ಕೃಷ್ಣಗಿರಿ, ಇಲ್ಲೇ ಬಾರ್ಡ್ರು.
ಹೌದೌದು, ಬಾಡ್ರು ಸ್ವಲ್ಪ ದಿವಸ ಚೆನ್ನೈಯಲ್ಲಿದ್ದರು, ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದ್ರಿ. ಇಲ್ಲಿ ಒಂದು ಅಲ್ಲಿ ಲೋನ್, ಒಂದು ಲೋನ್ ಡಿಪಾರ್ಟ್ಮೆಂಟ್.
ಓಕೆ, SBIಯಾ
ಹೌದೌದು, ಒಂದು ಬ್ಯಾಂಕ್.
Loan department.
ಸೊ ಕೋರಿ ರೊಟ್ಟಿ, ಒಳ್ಳೆ ಚಿಕನ್ ಸಾರು ಆ್ಯಂಡ್ ಬಿರಿಯಾನಿ. ಓ, ಬಿರಿಯಾನಿನೂ ಇದೆ, ಚಿಕನ್ ಬಿರಿಯಾನಿ ಕೂಡ ಇದೆ.
ಹೌದು,
Thank you. ಬನ್ನಿ ಶುರು ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲ ಮಾಡದೆ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಊಟ ಮಾಡಿ.
Thank you so much sir. ಬನ್ನಿ ಪ್ಲೀಸ್ have A sit.
ಕೂತ್ಕೊಳ್ತೇನೆ ಬನ್ನಿ.
ಇದನ್ನು ಕಲ್ಸ್ಕೊಂಡು ನೀಟಾಗಿ ತಿನ್ಬೇಕಂತೆ.
ಹೌದೌದು, ಕಲ್ಸ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ.
ಗಮ್ಮತ್ ಬರ್ತಾಯಿದೆ. ಎಲ್ಲಿ ಕಲ್ತ್ರಿ ಅಡುಗೆ ಎಲ್ಲ ನೀವು?
ಹೀಗೇನೆ ಎಲ್ಲಾನು ಕಲಿಬೇಕು ನೀವು.
ಜಗತ್ತು ಕಲಿಸಿದೆ
ಜಗತ್ತೆಲ್ಲಾನು ನಿಮ್ಮನ್ನ ಕಲಿಸುತ್ತೆ. ನೀವು ಹೊಡೆದಾಡ್ಲಿಕ್ಕೆ ಶುರು ಮಾಡಿದ ಕೂಡಲೇ ಅದೇ ಕಲಿಸುತ್ತೆ.
ಅಷ್ಟೇ.
ಹೌದು, ನಾವು ಎಲ್ಲ ಟ್ರೈನಲ್ಲೂ ಬಿದ್ದಿದ್ದೇವೆ, ನಮಗೆಲ್ಲರೂ ಏನೇನೋ ಮಾಡಿದ್ದಾರೆ, ಬಿಹಾರದಲ್ಲೂ ಇದಾಗಿದೆ, ಎಲ್ಲ ಹಾಗೆ ಜೀವನಾನೇ ನಮ್ಗೆ ಕಲ್ಸ್ಕೊಂಡು ಹೋಗುತ್ತೆ. ತುಂಬಾ ವಿಚಿತ್ರ ಅಂದ್ರೆ ಮನುಷ್ಯನಿಗೆ ಯಾವತ್ತು ನಾನು ಯಾರಂತ ಗೊತ್ತಾಗ್ಬಿಟ್ರೆ ಆ ನಂತರದಿಂದ ಅವನು ಯಾವ ದುರಭ್ಯಾಸ ಮತ್ತು ಇನ್ನೊಂದು ಮಾಡೋದಿಲ್ಲ, ತನ್ನನ್ನು ತಾನು ಕಾಪಾಡ್ಕೊಂಡು ಜೀವನ ಮಾಡ್ತಾನೆ.
ಓಕೆ.
ಇದು ನಾನು ನೋಡಿದ ಜೀವನದಲ್ಲಿ ಪಾಠ.
ಹ್ಞೂ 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 ಹಾಂ, ಕೋರಿ ರೊಟ್ಟಿ ನಾನು ಇದೇ ಫಸ್ಟ್ ಟೈಮ್ ತಿಂತಿರೋದು. ಅಂದರೆ ಇದು ಅಕ್ಕಿ ರೊಟ್ಟಿ ಅಂತ ಇದು. ಬಟ್ ಚಿಕನ್ ಸಾರಂತೂ ಸಾರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿದೆ, ವಿಶೇಷವಾಗಿದೆ.
ನಿಜಾನ?
ಯಾಕಂದ್ರೆ ನಾವು ಸ್ವಲ್ಪ ಕೋಳಿ ಪ್ರಿಯರಾಗಿರೋದ್ರಿಂದ ಇದು ವಿಶೇಷವಾಗಿದೆ. ಹಲವು ರೀತಿಯ ಕೋಳಿಗಳನ್ನ ಟ್ರೈ ಮಾಡಿರ್ತೀವಿ. ಹಾಗಾಗಿ
ಅನಿಸ್ತಾ ಚೆನ್ನಾಗಿ.
ಫಸ್ಟ್ ಕ್ಲಾಸ್. Thank you, ಎಲ್ರಿಗೂ ಒಳ್ಳೆಯದಾಗಲಿ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಓದು ಮನುಷ್ಯನ ಪ್ರಜ್ಞೆಯನ್ನ ಸೂಕ್ಷ್ಮಗೊಳಿಸುತ್ತೆ ಮತ್ತು ಕೂತಲ್ಲಿಯೇ ಲೋಕಜ್ಞಾನ ಮಾಡಿಸುತ್ತೆ. ಓದೋಣ, ಪ್ರಜ್ಞಾವಂತರಾಗೋಣ.